ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ SRK Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಎಂದಿನಂತೆ ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ನಾನು ಇವತ್ತು ಬಂದಿದ್ದೇನೆ. ರಿಪ್ಪನ್ಪೇಟೆಯ ಡಾಕ್ಟರ್ ಶ್ವೇತಾ ಜಿ.ಎನ್ ಆಚಾರ್ಯರವರು ನಮ್ಮೊಂದಿಗಿದ್ದಾರೆ. ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಈಗ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮಹಿಳೆಯರು ಇವತ್ತು ತಮ್ಮದೇ ಆದಂಥ ಒಂದು ಸಾಧನೆಯನ್ನು ಮಾಡ್ತಾ ಹೊರಟಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಕೂಡ ಒಬ್ಬರು ಅಂತ ನನಗೆ ಬಹಳ ಹೆಮ್ಮೆ ಆಯಿತು. ಅದ್ರ ಮುಂದೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಿಮ್ಮ ಒಂದು ಬಾಲ್ಯದ ಜೀವನ, ನಿಮ್ಮ ಪರಿಚಯ ಮಾಡಿಕೊಡಿ ನಿಮ್ಮ ವೀಕ್ಷಕರಿಗೆ.
ನನ್ನ ಬಾಲ್ಯ ಜೀವನ ಹೇಗಿತ್ತು ಅಂತ ಹೇಳಿದ್ರೆ ತುಂಬಾ ಒಂದು ಕಷ್ಟಕರವಾಗಿತ್ತು. ಆ ಬಾಲ್ಯದ ಜೀವನ ಇವತ್ತಿಗೂ ಎಣಿಸ್ಕೊಂಡ್ರೆ ತುಂಬಾ ಮೈ ಜುಮ್ ಅನ್ನತ್ತೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಯಾಕಂತ ಹೇಳಿದ್ರೆ ನಾವು ಓದಿರ್ತಕ್ಕಂಥದ್ದು ಕನ್ನಡ ಮೀಡಿಯಮು. ಆಮೇಲೆ ನಾನು ಅಂಗನವಾಡಿ ಹೋಗಿದ್ದು, ಮತ್ತೆ ಹೈಸ್ಕೂಲು, ಮತ್ತೆ ನಾವು ಮಿಡ್ಲ್ ಸ್ಕೂಲ್ ಓದಿರೋದೆಲ್ಲ ನಾವು ನಗರಕೊಡ್ಗೆ ಹತ್ರ, ಹೊಸನಗರ ತಾಲೂಕು ನಾಗರಕೊಡ್ಗೆ ಹತ್ರ ತ್ರಿಣವೆ ಗ್ರಾಮ ಪಂಚಾಯತಿಗೆ ಬರುತ್ತೆ, ಅಲ್ಲಿ ನಾನು ಮುಗಿಸಿರುವಂಥದ್ದು. ಆಮೇಲೆ ನಂತರದಲ್ಲಿ ನನ್ನ ಹೈಸ್ಕೂಲನ್ನು ನಾನು ಕಾರಣಗಿರಿ ಹೈಸ್ಕೂಲಲ್ಲಿ ನಾನು ಓದಿರೋದು.
ಪ್ರಾಥಮಿಕ ಶಾಲೆಯಲ್ಲ ಅದೇ ಹಳ್ಳಿಲಿ ಆಯ್ತು.
ಹಾ, ಪ್ರಾಥಮಿಕ ಶಾಲೆ ಮತ್ತೆ ಅಂಗನವಾಡಿ ಎಲ್ಲ ನಂದು ತ್ರಿಣವೆ ಗ್ರಾಮ ಪಂಚಾಯತಿ ಬರುತ್ತೆ, ನಾಗರಕೊಡಿಗೆ ಅಂತ ಹೇಳಿ ಅಲ್ಲಿ ಮುಗಿಸಿರೋದು.
ಖಂಡಿತ. ನಂತರದ ವಿದ್ಯಾಭ್ಯಾಸ?
ನಂತರದ ವಿದ್ಯಾಭ್ಯಾಸ ಅಂತ ಹೇಳಿದ್ರೆ ನನ್ನ ಹೈಸ್ಕೂಲು ಕರ್ಣಗಿರಿಲಿ ಆದ ನಂತರ PUC ನಂದು ಹೊಸನಗರದಲ್ಲಿ ನಾನು ಮಾಡಿರುವಂತದ್ದು. PUC ನಲ್ಲಿ ಆರ್ಟ್ಸ್ ತಗೊಂಡಿದ್ದೆ, PUC ಅಲ್ಲಿ ಮುಗಿಸಿರುವಂತದ್ದು. ಆ ಒಂದು ಬಾಲ್ಯದ ಹಂತ ಹೇಗಿತ್ತು ಅಂತ ಹೇಳಿದ್ರೆ 5 ಕಿಲೋಮೀಟರ್ ನಾವು ಬಸ್ಸಿಗೆ ನಡ್ಕೊಂಡ್ ಬರ್ಬೇಕಾಗಿತ್ತು. ಆ ನಂತರದಲ್ಲಿ ನಾವು ಹೊಸನಗರಕ್ಕೆ ಕಾಲೇಜಿಗೆ ಬರ್ಬೇಕಾಗಿತ್ತು.
5 ಕಿಲೋಮೀಟರ್ ನಡ್ಕೊಂಡ್ ಬಂದು ಬಸ್ಸಲ್ಲಿ ಪ್ರಯಾಣ ಮಾಡಿ ಮತ್ತೆ
ಹೋಗ್ಬೇಕಾಗಿತ್ತು. ದಿನ ಒಂದು 10 ಕಿಲೋಮೀಟರ್ ನಾವು ನಡಿಬೇಕಾಗಿತ್ತು.
ಆ ಬಾಲ್ಯದ ಜೀವನ ಹೇಗಿತ್ತು ಮೇಡಮ್? ನಿಮ್ಮ ಮನೆಯ ಪರಿಸರ, ತಂದೆ ತಾಯಿ ಹೇಗೆ ಕಷ್ಟ ಇತ್ತು, ನಿಮ್ಗೆ ಹೇಗೆ, ಅದನ್ನ ಸ್ವಲ್ಪ ಹೇಳಿ.
ಹಾ, ಬಾಲ್ಯದ ಜೀವನ ನಮ್ದು ಹೇಗಿತ್ತು ಅಂತ ಹೇಳಿದ್ರೆ ಬೆಳಗ್ಗೆ 4 ಗಂಟೆಗೆ ಏಳ್ಬೇಕಾಗಿತ್ತು. ನೀವು ಅವಾಗೆಲ್ಲ ಕೇಳಿರ್ಬೋದು ಸರ್, ಚಿಮ್ನಿಗೂಡು. ಆ ಚಿಮ್ನಿಗೂಡನ್ನ ಮಧ್ಯೆ ಇಟ್ಕೊಂಡು ನಾನು ನನ್ನ ತಂಗಿಯರು 3 ಜನ ಸುತ್ತಲೂ ಕುತ್ಕೊಂಡು ನಾವು ಓದ್ತಾ ಇದ್ವಿ. ನಂತರದಲ್ಲಿ ಏನ್ ಮಾಡ್ತಿದ್ವಿ ಅಂತ ಹೇಳಿದ್ರೆ, ಊರಲ್ಲಿ ಅರಳಿ ಮರ ಅಂತಿರತ್ತೆ, ಅವಾಗನೇ ಇತ್ತು ಅದು. ಆ ನಂತರದಲ್ಲಿ ನಾವು ಓದ್ಕೊಂಡು 6, 6:30ಗೆ ಎತ್ಕೊಂಡು ನಂತರದಲ್ಲಿ ನಾವ್ ಏನ್ ಮಾಡ್ತಿದ್ವಿ, ಅರಳಿ ಗಿಡವನ್ನ ನಾವು ಸುತ್ತರಿತಾ ಇದ್ವಿ. ಆ ನಂತರದಲ್ಲಿ ಊರ ಹಳ್ಳಿನಲ್ಲಿ ಎಲ್ಲರಿಗೂ ಇವಾಗ್ಲೂ ಇದೆ ಆ ಪದ್ಧತಿ. ಹೇಗೆ ಅಂತ ಹೇಳಿದ್ರೆ ಒಲೆನಲ್ಲಿ ಬೂದಿ ತೆಗೆದು ಸಗಣಿಯಿಂದ ಬಳದು ಅರ್ಶಿನ ಕುಂಕುಮ ಹಾಕಿ ರಂಗೋಲಿ ಹಾಕಿ ಹೂವಿಟ್ಟು ನಮಸ್ಕಾರ ಮಾಡ್ಕೊಂಡು ಉಳಿದಿರೋ ಕೆಲಸನ ನಾವು ಮಾಡುವಂತ ಕೆಲಸ ಕಾರ್ಯಗಳು ನಡೀತಾ ಇತ್ತು ಅವತ್ತಿನ ದಿವಸದಲ್ಲಿ. ಆ ನಂತರದಲ್ಲಿ ನಮ್ದು ಹಳ್ಳಿ ಜೀವನ ಆಗಿರೋದ್ರಿಂದ ನಾವ್ ಏನ್ ಮಾಡ್ತಿದ್ವಿ ಅಂತ ಹೇಳಿದ್ರೆ, ಈ ಮಳೆಗಾಲದ ಟೈಮಲ್ಲಿ ನಾವೀಗ ದನನ ಹೊಡ್ಕೊಂಡು ಹೋಗಿ ಮೇಯಿಸ್ಕೊಂಡ್ ಬರ್ಬೇಕು, ಎತ್ತು ಮತ್ತೆ ಎಮ್ಮೆ ಕೋಣಗಳು ಒಂದ್ ಕಡೆ ಬೇಣ ಕೂಡ್ತಾ ಇದ್ರು. ಅವಾಗ ಒಂದ್ ಕಡೆ ನನ್ನ ತಂಗಿರು, ಒಂದ್ ಕಡೆ ದೊಡ್ಡಪ್ಪ ಮಕ್ಳು, ಚಿಕ್ಕಪ್ಪನ ಮಕ್ಳು ಎಲ್ಲರೂ ಸೇರ್ಬಿಟ್ಟು ಗೋಣಿ ಕೊಪ್ಪೆ ಇಲ್ಲ ಅಂತ ಹೇಳಿದ್ರೆ ನಾವು ಕಂಬಳಿ ಕೊಪ್ಪೆನ ಹಾಕೊಂಡು ಒಂದ್ ಕೈಲಿ ಬುಕ್ಸ್ ಇಟ್ಕೊಂಡು ಕೋಲ್ ಹಿಡ್ಕೊಂಡು ಆಚೆ ಗದ್ದೆ ತುದಿ ಈಚೆ ಗದ್ದೆ ತುದಿ ನಿಂತ್ಕೊಂಡು ದನನ್ ಮೇಯಿಸ್ಕೊಂಡು ಹೊಡ್ಕೊಂಡ್ ಬರ್ತಿದ್ವಿ ನಾವು. ಆ ನಂತರದಲ್ಲಿ 8 ಗಂಟೆಗೆ ಮನೆಗ್ ಬಂದು ಶಾಲೆಗೆ ಹೊರಡಬೇಕಾಗಿತ್ತು ನಾವು.
ಅಂದ್ರೆ ಮನೆಯೆಲ್ಲ ಕೆಲಸಗಳನ್ನು ಮಾಡ್ಕೊಂಡು ಜೊತೆಗೆ ದನ ಕರುಗಳನ್ನು ಕೂಡ ಮೇಯಿಸ್ಕೊಂಡು ನಂತರ ಶಾಲೆಗೆ ಹೋಗ್ಬೇಕು ಅಂತ ಇತ್ತು.
ಹೌದು ಸರ್, ಹೋಗ್ಬೇಕಾಗಿತ್ತು ನಾವು.
ಹ್ಮ್ ಹ್ಮ್ ಹ್ಮ್. ಈಗ ಈ ತಂದೆ ತಾಯಿಯವರು ನಿಮ್ಗೆ ಯಾವ ರೀತಿ ನಿಮ್ಗೆ ಆ ಟೈಮಲ್ಲಿ ವಿದ್ಯಾಭ್ಯಾಸನ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಹೇಗೆ?
ಸರ್, ಅವಾಗಿನ ದಿವಸದಲ್ಲಿ ನಮ್ಮ ತಂದೆಯವರು ಕಾರ್ಪೆಂಟರ್ ವೃತ್ತಿ ಮಾಡ್ತಿದ್ರು.
ಅವ್ರ ಹೆಸರು?
ಅವ್ರ ಹೆಸರು, ನಮ್ಮ ತಂದೆ ಹೆಸರು ನಾಗರಾಜ್ ಆಚಾರ್ ಅಂತ ಹೇಳ್ಬಿಟ್ಟು, ಗೋರ್ಗಲ್ನವರು, ನಾಗರಕೊಡುಗೆ ಹತ್ರ.
ಹ್ಮ್
ತಾಯಿ ಬಂದು ಜಯಲಕ್ಷ್ಮಿ ಅಂತ ಹೇಳಿ, ಅವರು ಮನೆ ಕೆಲಸ ಮಾಡ್ಕೊಂಡೇ ಇದ್ದಿದ್ದು, ನಮ್ಮ ಮನೆದೇ ಹೌಸ್ ವೈಫ್ ಆಗೇ ಇದ್ರು.
ಹ್ಮ್ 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 ಹ್ಮ್
ಅವರು ಕೂಡ ಗೋರ್ಗಲ್ಲು. ಸ್ವಂತ ಊರು ಬಂದು ಅವ್ರದ್ದು ಕೋಣಂದೂರ್ ಹತ್ರ ಬರುತ್ತೆ.
ಹ್ಮ್
ಆ ನಂತರದಲ್ಲಿ ನಮ್ಮ ತಂದೆ ಕಾರ್ಪೆಂಟರ್ ವರ್ಕ್ ಮಾಡ್ತಿದ್ರು. ಅವಾಗ 50 ರೂಪಾಯಿ ಸಂಬಳ ಇತ್ತು ಅವರಿಗೆ.
ಹ್ಮ್ ಹ್ಮ್.
ನಮ್ಮಮ್ಮ ಬೀಡಿ ಕಟ್ತಾರೆ, ಈಗಲೂ ಕೂಡ ನಮ್ಮಮ್ಮ ತಾಯಿ ಬೀಡಿ ಕಟ್ತಾರೆ. ನಮ್ಮ ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು ತುಂಬಾ ಸ್ವಾಭಿಮಾನಿ ಅವರು.
ಓಹೋ, ಸ್ವಾಭಿಮಾನಿ.
ಹೌದು.
ಹ್ಮ್ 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 ಹ್ಮ್.
ಹಾಗಾಗಿ ಅವತ್ತಿನ ಜೀವನದಲ್ಲಿ ನಮ್ಗೆ ಕಷ್ಟ ಅಂತ ಹೇಳಿದ್ರೆ 20 ಪೈಸಾ, 10 ಪೈಸಾ, 5 ಪೈಸದ ಕಾಲ ಅವಾಗ.
ಹೌದು. ಹ್ಮ್ ಹ್ಮ್.
ಯಾಕಂದ್ರೆ ಒಂದು ಚಾಕ್ಲೇಟ್ ತಗೋಬೇಕಂದ್ರೆ ಒಂದು 5 ಪೈಸಾ ಕೊಡ್ತಿದ್ವಿ ಹೀಗೆ.
ಖಂಡಿತ. ಹ್ಮ್ ಹ್ಮ್
ಹಾಗಾಗಿ ನಾವು PU ಓದ್ಬೇಕಾದ್ರೆ ಕಾಲಿಗೆ ಹಾಕೋ ಚಪ್ಪಲಿ ಕೂಡ ಒಂದು 4-5 ಹೊಲಿಗೆ ಚಳೆ ದಾರದಲ್ಲಿ ಹೊಲಿದು ಕೊಡ್ತಾ ಇದ್ರಪ್ಪ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವಾಗಿನ ಪರಿಸ್ಥಿತಿ ಹಂಗಿತ್ತು.
ಪರಿಸ್ಥಿತಿ ಆಗಿತ್ತು. ಹ್ಮ್
ಮತ್ತೆ ನಮ್ದು ಹೇಗೆ ಅಂತ ಹೇಳಿದ್ರೆ ವರ್ಷಕ್ಕೆ ಒಂದೇ ಜೊತೆ ಬಟ್ಟೆ, ಅದು ದೀಪಾವಳಿ ಟೈಮಿಗೆ ಮಾತ್ರ ಬಟ್ಟೆ.
ಹ್ಮ್ ಹ್ಮ್
ಇಲ್ಲ ಬೇರೆ ಟೈಮಲ್ಲಿ ನಮ್ಮ ಅಕ್ಕರು ಹಾಕಿರುವಂತ ಬಟ್ಟೆಗಳನ್ನ ಕೊಡ್ತಾ ಇದ್ರು. ನಾವು ಅದ್ರ ಜೊತೆಗೆ ನಾವು ಬೆಳ್ಕೊಂಡು ಬಂದಿದೀವಿ.
ಹ್ಮ್ ಹ್ಮ್
ನಾವು ಆ ಒಂದು ಕಷ್ಟಪಟ್ಟಿದ್ದಕ್ಕೆ ಇವತ್ತು ನಾವು ಮಹಿಳೆಯರನ್ನ ಒಂದು ಸ್ಥಾನಕ್ಕೆ ತಂದು ನಿಲ್ಲಿಸ್ಬೇಕು ಅನ್ನೋದು ನಂದು ಒಂದು ಸಮಾಜದಲ್ಲಿ ಸಣ್ಣದಾಗಿರುವಂತ ಒಂದು ಯೋಚನೆ ಮತ್ತೆ ಯೋಜನೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಿಮ್ದೆಲ್ಲ ಬಾಲ್ಯದಿಂದಲೇ, ಅಂದ್ರೆ ನಿಮ್ಮ ಕುಟುಂಬದಿಂದಲೇ ಬಂದಿರತಕ್ಕಂಥದ್ದು. ನಾನು ಕೂಡ ಮುಂದೆ ಈ ರೀತಿ ಬೆಳಿಬೇಕು, ಬಾಳ್ಬೇಕು ಅನ್ನೋದು ಅವಾಗಲೇ ನಿಮ್ಗೆ ಆತ್ಮಸ್ಥೈರ್ಯ ತುಂಬಿದ್ದು ನಿಮ್ಮ ಪೇರೆಂಟ್ಸ್ ಅಂತ ಹೇಳ್ತೀವಿ.
ಹೌದು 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 ಸರ್.
ಓಕೆ ಮೇಡಮ್, ಇವತ್ತು ನಾವು ನೋಡಿದಾಗೆ ನೀವು ಟೈಲರಿಂಗ್ ತರಬೇತಿಯನ್ನು ಮಾಡ್ಕೊಂಡಿದ್ದೀರಿ, ಬ್ಯೂಟಿಕ್ಕೆಲ್ಲ ಮಾಡ್ತಾ ಇದೀರಿ. ಇದೆಲ್ಲ ಹೇಗೆ ಮಾಡ್ಬೇಕು ಅನ್ನಿಸ್ತು, ಇದಕ್ಕೆ ಹೇಗೆ ಕಾರಣ?
ಹಾ, ಅದನ್ನ ಹೇಳ್ತೀನಿ ಸರ್. ಯಾಕಂದ್ರೆ ನನ್ನ ಒಂದು ಆಫ್ಟರ್ ಮ್ಯಾರೇಜ್ ಲೈಫ್, ನಾನು ಬಿಫೋರ್ ಮ್ಯಾರೇಜು ನಾನು ಮಣಿಪಾಲ್ ಹಾಸ್ಪಿಟಲ್ ವರ್ಕ್ ಮಾಡ್ತಿದ್ದೆ ಬ್ಯಾಂಗ್ಳೂರಲ್ಲಿ.
ಹಾಂ ಹಾಂ.
ಆ ನಂತರದಲ್ಲಿ ಅಲ್ಲಿ ತುಂಬಾ ಜನ ಪೇಷಂಟ್ಗಳನ್ನ ನಾನು ನೋಡ್ತಾ ಇದ್ದೆ. ನಾನು ಅವರ ಕಷ್ಟ ನೋವುಗಳನ್ನ ಎಲ್ಲ ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಮದುವೆ ಆದ ಆಫ್ಟರ್ ಮ್ಯಾರೇಜ್ ಲೈಫ್ ಒಂದು ಕಹಿ ಘಟನೆ, ಅದು ನನ್ನ ಜೀವನದ ಕಹಿ ಘಟನೆ.
ಹ್ಮ್ ಹ್ಮ್
2012 ಜನವರಿ 25 ನನ್ನ ಮದುವೆ ಆಗಿದ್ದು ಕಹಿ ಘಟನೆ ಅಂತಾನೆ ಹೇಳ್ಬೋದು.
ಹ್ಮ್. ಓಹೋ.
ಯಾಕಂತ ಹೇಳಿದ್ರೆ ಎಲ್ಲೋ ಕಾಣದೇ ಇರೋ ವ್ಯಕ್ತಿಗಳಿಗೆ ಒಂದು ಮದುವೆ ಮಾಡಿ ಕೊಟ್ಟಾಗ, ಮನೆಯಲ್ಲಿ ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ ಅಂತ ಹೇಳಿ ಮದುವೆ ಮಾಡಿಕೊಟ್ಟಾಗ ಅವರು ತಮ್ಮ ಜವಾಬ್ದಾರಿಗಳನ್ನ ಕಳ್ಕೊಂಡು ನಾವೀಗ ಹಾಕಿದೀವಿ, ಅವ್ರು ನೋಡ್ಕೊಂಡು ಹೋಗ್ತಾರೆ ಅಂದಾಗ ನನ್ನನ್ನು ತುಂಬಾ ಮನೆಯಲ್ಲಿ ಕೀಳಾಗಿ ನಡೆಸಿಕೊಂಡಂತಹ ದಿವಸ.
ಹ್ಮ್ ಹ್ಮ್.
ಆದ್ರೆ ಒಂದೇ ಒಂದು ವಿಚಾರ ಅಂತ ಹೇಳಿದ್ರೆ, ಆ ಮನೆಯಲ್ಲಿ ನನಗೆ ಬಹಳ ಕಷ್ಟಪಟ್ಟು ನಾನು ನನ್ನ ಕೈದು ಸರ್ಜರಿ ಆಗಿದೆ, 2 ನರ ಎಲ್ಲ ಕಟ್ಟಾಗಿ.
ಹಾಂ ಹಾಂ ಹಾಂ.
ಯಾಕಂದ್ರೆ ಅವರ ಪೇರೆಂಟ್ಸ್ ಇಂದ ನನ್ಗೆ ತುಂಬಾ ಅನ್ಯಾಯ ಆಗಿದೆ, ಮತ್ತೆ ಅವ್ರ ಕಡೆಯಿಂದ ಅನ್ಯಾಯ ಆಯ್ತು.
ಹ್ಮ್ ಹ್ಮ್. ಓಹೋ. ಹ್ಮ್
ಆ ಒಂದು ಕಾರಣದಿಂದಾಗಿ ಯಾವತ್ತು ನಾನು ಕತ್ರಿ ಹಿಡಿದು ನಾನು ಸ್ಟಿಚಿಂಗ್ ಮಾಡ್ಬೇಕು.
ಹ್ಮ್ ಹ್ಮ್.
ಯಾಕೆ ಅಂತ ಹೇಳಿದ್ರೆ ನನ್ನ ಮಗಳು ಚಿಕ್ಕವಳು ಅವಾಗ, ನನಗೆ ಅಂಗನವಾಡಿಗೂ ಬಿಡುವಂತ ಆಗ್ತಿರ್ಲಿಲ್ಲ.
ಹಾಂ ಹಾಂ.
ಅವತ್ತು ನಾನು ಕತ್ರಿ ಹಿಡಿದು ಕಟ್ ಮಾಡ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡಿದಳು.
ಹ್ಮ್ ಹ್ಮ್
ಇವತ್ತಿನ ತನಕನೂ ಅದೇ ವೃತ್ತಿನಲ್ಲಿ ಬಂದೆ ನಾನು.
ಹ್ಮ್.
ಇವತ್ತು ಈ ವೃತ್ತಿನೇ ನನ್ನನ್ನು ಇವತ್ತು ಒಂದೊಳ್ಳೆ ಹೆಸರಿಗೆ ತೆಗೆದುಕೊಂಡು ಹೋಗಿರುವಂತಹ ದಿನ.
ಅಂದ್ರೆ ಜೀವನದಲ್ಲಿ ನಡೆದಂತ ಆ ಘಟನೆಯಿಂದ ಪ್ರೇರಣೆಗೊಂಡಂತ ನೀವು, ಅಂದ್ರೆ ನಾನೊಬ್ಬ ಕೂಡ ಇನ್ನೊಬ್ಬರಿಗೆ ಅವಲಂಬಿತರಾಗಿರ್ಬಾರ್ದು, ನಾನು ಸ್ವಂತ ಕಾಲ ಮೇಲೆ ನಿಲ್ಬೇಕು ಅನ್ನೋ ದೃಷ್ಟಿಯಲ್ಲಿ ಇದು ಮಾಡ್ತೀನಿ.
ಹೌದು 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 ಸರ್.
ಯಾವ್ಯಾವ ಒಂದು ಇದರಲ್ಲಿ ನೀವು ಇದು ಮಾಡ್ತಾ ಇದೀರಿ ಮೇಡಮ್ ಈಗ ನೀವು?
ಹಾ ಸರ್, ಇದನ್ನ ನಾನು ಈ ಶಾಪ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗು ಇವತ್ತು ಪ್ರತಿಯೊಂದು ಮಹಿಳೆಯರಾಗಿರ್ಬೋದು, ಪ್ರತಿಯೊಂದು ಹೆಣ್ಣು ಮಕ್ಕಳಾಗಿರ್ಬೋದು, ನನ್ನ ಹತ್ರ ಬಂದವರು ನನಗೆ ಮೇಡಮ್ ಹಿಂಗಾಗಿದೆ, ಈ ಥರ ಘಟನೆ ಇದೆ, ಈ ಥರ ನನಗೆ ಅನ್ಯಾಯ ಆಗಿದೆ, ನಾನು ಈ ಥರ ಮಾತುಗಳು ಕೇಳಕ್ ಆಗ್ತಿಲ್ಲ ಅಂತ ಹೇಳಿದಾಗ ಅವರಿಗೆ ಜೀವನಕ್ಕೆ ನಂದೇ ಆಗಿರುವಂತಹ ಜೀವನದ ಉದಾಹರಣೆ ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನಾನು ಶಾಪ್ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಮ್ಮ ಹಸ್ಬೆಂಡಿಂದು ಒಂದು ಯಾವುದೇ ರೀತಿಯ ಒಂದು ಅವ್ರದ್ದು ಇಷ್ಟ ಅವ್ರಿಗೆ ಇರಲಿಲ್ಲ, ಆಯ್ತಾ.
ಹ್ಮ್ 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 ಹ್ಮ್
ಆ ನಂತರದಲ್ಲಿ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಇದೇ ರಿಪ್ಪನ್ಪೇಟೆ ಭಾಗದಲ್ಲಿ ಚಿಕ್ಕದಾಗಿರುವಂತಹ ಶಾಪ್ ಅನ್ನು ಮಾಡಿದೆ. ಎಲ್ಲಿ ಅಂತ ಹೇಳಿದ್ರೆ ಅದು ತೀರ್ಥಹಳ್ಳಿ ರೋಡಲ್ಲಿ ಬಣ್ಣ ಅಂತಿದ್ದಾರೆ ಅವರ ಬಿಲ್ಡಿಂಗ್ ಅಲ್ಲಿ.
ಹ್ಮ್ ಹ್ಮ್
ಆ ನಂತರದಲ್ಲಿ ನಾನಲ್ಲಿ ಪಾರ್ಲರ್ ಸ್ಟಿಚಿಂಗ್ ಎರಡೇ ಮಾಡ್ತಾ ಇದ್ದಿದ್ದು.
ಹ್ಮ್
ಜಸ್ಟ್ ಅಲ್ಲಿ ಬಂದವರು ಪಾರ್ಲರಿಗೆ ಬಂದವರು ಮೇಡಮ್ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಡಿ ಅನ್ನೋರು, ಬ್ಲೌಸ್ ಸ್ಟಿಚ್ ಮಾಡಿ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ
ಆ ನಂತರ ಈ ಸೀರೆ ತಂದಿದ್ರೆ ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಹಾಕಿ ಅಂದ್ರು, ಮ್ಯಾಚಿಂಗ್ ಬ್ಲೌಸ್ ಪೀಸಸ್ ಹಾಕಕ್ ಸ್ಟಾರ್ಟ್ ಮಾಡಿದ್ರೆ.
ಹ್ಮ್ ಹ್ಮ್
ಆಮೇಲೆ ಆ ಮ್ಯಾಚಿಂಗ್ ಬ್ಲೌಸ್ ಪೀಸಸ್ ಇದ್ರೆ ಇದಕ್ಕೊಂದು ಸ್ಯಾರಿ ಕೊಡಿ ಅಂದ್ರು, ಸ್ಯಾರಿ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹೀಗೆ ಅದಕ್ಕೆ ತಕ್ಕಾಗಿರುವಂತ ನೆಕ್ಲೆಸ್ ಸೆಟ್ ಬೇಕಂದ್ರು, ಆಮೇಲೆ ಮೇಕಪ್ ಮಾಡ್ತೀರಾ ಅಂತ ಕೇಳಿದ್ರು. ಹೀಗೆ ಒನ್ ಬೈ ಒನ್ ಬೈ ಸಣ್ಣದಾಗಿ ಅದರಲ್ಲೇ ಮಾಡ್ಕೊಂಡು ಇವತ್ತು ದೊಡ್ಡ ಮಟ್ಟಕ್ಕೆ ನಾನು ಮಾಡ್ಕೊಂಡು ಬಂದಿರುವಂತದ್ದು.
ಅಂದ್ರೆ ಹಂತ ಹಂತವಾಗಿ ನೀವು ಒಂದೊಂದನ್ನೇ ನೀವು ಇಲ್ಲಿ ಯೋಜನೆ ಮಾಡ್ಕೊಂಡು ಬಂದ್ರಿ.
ಹೌದು ಸರ್, ಹೌದು.
ಈಗ ಎಷ್ಟು ಬ್ರಾಂಚ್ಗಳಿದೆ, ಏನಿದೆ ಅದ್ರ ಬಗ್ಗೆ ಮಾತಾಡ್ಬೋದು?
ಹಾ ಸರ್, ಇಲ್ಲಿ ಇರುವಂತದ್ದು ನಂದು ಇದು ದೊಡ್ಡ ಬ್ರಾಂಚು.
ಹ್ಮ್
ಇಲ್ಲಿ ಇದು ಬಿಟ್ಟು ನೆಕ್ಸ್ಟ್ ನಂದು ಬಟ್ಟೆ ಮಲಪ್ಪದಲ್ಲಿ ಒಂದು ಬ್ರಾಂಚ್ ಇದೆ, ಅಲ್ಲಿ ಶಿಲ್ಪಾ ಮ್ಯಾಮ್ ಅಂತ ನಡೆಸ್ತಾರೆ. ಇಲ್ಲಿ ನಮ್ಮ ಸೀನಿಯರ್ ಚೈತ್ರ ಮೇಡಮ್ ಅಂತಿದ್ದಾರೆ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ನಮ್ಮ ಕಾವ್ಯ ಮೇಡಮ್ ಅಂತ ಒಬ್ರು ಬೆಳಿಕಿ ಅವರು ಇದ್ದಾರೆ.
ಹ್ಮ್ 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 ಹ್ಮ್
ಇನ್ನು ನೆಕ್ಸ್ಟ್ ಒಬ್ರು ಈಗ ರೆಡಿ ಮಾಡ್ತಾ ಇದೀವಿ ನಾವು.
ಹ್ಮ್ ಹ್ಮ್
ಇಲ್ಲಿ ಕೊಣಂದೂರು ಬ್ರಾಂಚ್ ಒಂದು ರೆಡಿ ಆಗ್ತಾ ಇದೆ. ಸೊ ಆ ಬ್ರಾಂಚಿಗೆ ಒಬ್ರನ್ನ ನಾವು ನೇಮಕವನ್ನು ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಹೀಗೆ ನಮ್ಮಲ್ಲಿ ಈಗ 3 ಬ್ರಾಂಚ್ಗಳಾಗಿದ್ದಾವೆ ನಮ್ಮಲ್ಲಿ.
ಮೇಡಮ್, ಇದನ್ನೆಲ್ಲ ನೀವು ಇದೇ ದಾರಿನ ಹಿಡ್ಕೋಬೇಕು ಅಂತೆಲ್ಲ ಹೇಳಿದ್ರೆ, ಬಟ್ ಇದರಲ್ಲಿ ನೀವು ಏನೇನು ಮಾಡ್ತಾ ಇದ್ರಿ ಅಂದ್ರೆ, ಈಗ ಉದಾಹರಣೆಗೆ ಬೇರೆ ಬೇರೆ ಕಡೆ ತರಬೇತಿಯನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ರಿ, ಹಾಗೆ ಟೈಲರಿಂಗ್ ಆಗಿರ್ಬೋದು, ಬ್ಯೂಟಿಕ್ ಆಗಿರ್ಬೋದು, ಇದ್ರ ಬಗ್ಗೆ ಹೇಳಿ ಮೇಡಮ್.
ಹ್ಮ್ ಹ್ಮ್ ಹೌದು ಹೌದು. ಹಾ, ಇದನ್ನ ನಾನು ಹೇಗ್ ಮಾಡ್ಕೊಂಡ್ ಬಂದೆ ಅಂತ ಹೇಳಿದ್ರೆ, ನಾವೀಗ ಒಂದು ಕಡೆ ನಿಂತಾಗ, ಈಗ ನಮ್ದೇ ಇದು ದೊಡ್ಡ ಶಾಪ್ ರಿಪ್ಪನ್ಪೇಟೆ ಭಾಗದ್ದು. ಯಾಕಂದ್ರೆ Vaishali makeup artist and fashion designer, ನೀವು Shwethashree garments, free tailoring ನಾವೇನ್ ಕಲಿಸ್ತಾ ಇದೀವಿ ಅದು. ಆ ನಂತರದಲ್ಲಿ ನೆಕ್ಸ್ಟ್ ಕೆಲವೊಂದು ಕೋರ್ಸ್ಗಳು ನಮ್ಮಲ್ಲಿ ಪೇಮೆಂಟ್ ಮಾಡಿ ಕಲಿಯುವಂತ ಕೋರ್ಸ್ಗಳಿರುತ್ತೆ. ಹೀಗೆ ನಮ್ಮಲ್ಲಿ ಬರುವಂತ ಹೆಣ್ಮಕ್ಳುಗಳು ಏನಿದ್ದಾರೆ ಅವರಿಗೆ ಉಚಿತವಾಗಿ ಹೊಲಿಗೆ ತರಬೇತಿಯನ್ನ ಕೊಡ್ತೀವಿ ನಾವು.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಅವ್ರೀಗ ಜಸ್ಟ್ ಬಟ್ಟೆಗಳನ್ನ ಹಾಕೊಂಡ್ರೆ ಆಗಲ್ಲ, ಸ್ಯಾರಿಗಳನ್ನ ಉಟ್ಕೊಂಡ್ರೆ ಆಗಲ್ಲ, ಅದಕ್ಕೆ ಬೇಕಾಗಿರೋ ಸಮ್ ಮೇಕಪ್ ಬೇಸಿಕ್ ಆಗಿ ಅದನ್ನ ಕೂಡ ನಾನು ಫ್ರೀಯಾಗಿ ನಾನು ಹೇಳ್ಕೊಡ್ತೇನೆ.
ಹ್ಮ್ ಹ್ಮ್ ಹಾ
ನಾನು ಸ್ಯಾರಿ ಟ್ರ್ಯಾಪಿಂಗ್ ಆಗಿರ್ಬೋದು, ಇಲ್ಲ ಹೇರ್ ಸ್ಟೈಲ್ ಆಗಿರ್ಬೋದು, ಇದನ್ನ ಕೂಡ ಸ್ವಲ್ಪ ನಾನು ಫ್ರೀಯಾಗಿ ಹೇಳ್ಕೊಡುವಂತ ಕೆಲಸನೂ ನಾನು ಮಾಡಿದ್ದೀನಿ ನಾನು.
ಹ್ಮ್ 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 ಹ್ಮ್
ಆ ನಂತರದಲ್ಲಿ ಕೆಲವರು ನಮ್ಮಲ್ಲೇ ಕಲ್ತು ಹೋಗಿರ್ತಕ್ಕಂಥವ್ರಿಗೆ ನಿಮಗೆ ಲೋನ್ಗಳ ಬಗ್ಗೆನೂ ಸಿಗತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ಹೀಗೆ ಮಾಹಿತಿನ ಕೊಟ್ಟಿದ್ದೇನೆ ನಾನು.
ಹ್ಮ್ ಅಂದ್ರೆ ಮಹಿಳೆಯರಿಗೆ ಉಚಿತ ತರಬೇತಿ ಕೂಡ ನೀಡ್ತಾ ಬಂದಿರಿ.
ಹೌದು, ಹಾ
ಈಗ ಇದ್ರ ಬೇರೆ ಬೇರೆ ಕಡೆ ಎಲ್ಲ ತರಬೇತಿ ಕೊಟ್ಟಿದ್ದೀರಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಹೇಳಿ ಮೇಡಮ್.
ಹೌದು. ಹಾ, ನಾನು ಇಲ್ಲಿ ತರಬೇತಿ ಕೊಡ್ಲಿಕ್ಕೆ ಕಾರಣ ಕೆಲವೊಂದು ಸಂಸ್ಥೆಗಳನ್ನ ನಾನು ವಿಸಿಟ್ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ಫಸ್ಟ್ದಾಗಿ ನಾನು ಹೊಳಲೂರು ಸಂಸ್ಥೆನಲ್ಲಿ ನಾನು 11 ದಿವಸಗಳ ಒಂದು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಟ್ರೈನಿಂಗಿಗೆ ನಾನು ಹೋಗಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಒಂದಿಷ್ಟು ಹೇಗೆ ಕೊಡ್ತಾರೆ ಅಂತ ಹೇಳಿದ್ರೆ ತುಂಬಾ ಒಂದು ಅಷ್ಟು ಒಂದು ಚಂದವಾಗಿ ಟ್ರೈನಿಂಗ್ ಕೊಡುವಂಥದ್ದು, ನಮ್ಮ ಬಾಲ್ಯ ಜೀವನ ಮತ್ತೆ ಮರುಕಳಿಸಿ ಕೂರಿಸುವಂತ ಒಂದು ಜಾಗ.
ಹ್ಮ್ ಹ್ಮ್ ಹ್ಮ್
ಅದ ನಂತರದಲ್ಲಿ ರೂಟ್ ಸೆಟ್ ಸಂಸ್ಥೆ, ಅಲ್ಲಿ ಫ್ಯಾಷನ್ ಡಿಸೈನರ್ಗೆ ಅಂತ ಕಲೀಲಿಕ್ಕೆ ಹೋಗಿದ್ದೆ.
ಖಂಡಿತ. ಹ್ಮ್
ಅಲ್ಲೂ ಕೂಡ ನನ್ನ ಕರೆದು ಮಕ್ಕಳಿಗೆ ಒಂದು ಯಾವ್ದಾರ ಒಂದಿದ್ರೆ ಹೇಳುವಂತ ಕೆಲಸಗಳನ್ನ ಮಾಡ್ಕೊಡಿ ಅಂತಕ್ಕಂಥದ್ದು ನನಗೆ ಹೇಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಹೊಳಲೂರಲ್ಲಿ ತುಂಬಾ ಸತಿ ಹೋಗಿ ನಾನು ಮೋಟಿವೇಶನ್ ಸ್ಪೀಚ್ ಗಳನ್ನ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ ನಂತರದಲ್ಲಿ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಹೋಗ್ತೀನಿ.
ಹ್ಮ್ ಹ್ಮ್
ಸ್ಕೂಲ್ಗಳು ಕಾಲೇಜ್ಗಳಿಗೆ ಯಾಕೆ ಹೋಗ್ತೀವಿ ಅಂತ ಹೇಳಿದ್ರೆ, ಕೆಲವರಿಗೆ ವಿದ್ಯೆ ಹತ್ತತ್ತೆ ಸರ್, ಕೆಲವರಿಗೆ ವಿದ್ಯೆ ಹತ್ತೋದಿಲ್ಲ.
ಹ್ಮ್ ಖಂಡಿತ.
ಅಂತ ಮಕ್ಳುಗಳು ಕೆಲವರು ಸೂಸೈಡ್ ಮಾಡ್ಕೊಳ್ಳುವಂಥದ್ದನ್ನ ನಾವು ನೋಡ್ತಾ ಇದೀವಿ.
ಹೌದು. ಹ್ಮ್ ಹೌದು.
ಅಂತ ಮಕ್ಳಿಗೆ ಹೇಳ್ತೀವಿ, ನಮ್ಗೆ ಗೌರ್ಮೆಂಟ್ ಇಂದ ಎಷ್ಟು ಸೌಲಭ್ಯಗಳು ಸಿಗ್ತಿದೆ, ನಮ್ಮಲ್ಲಿ ಫ್ರೀ ಟೈಲರಿಂಗ್ ಕ್ಲಾಸ್ ಇದೆ, ನನ್ನ ನಂಬರ್ ತಗೊಳ್ಳಿ, ನನ್ನ ಹತ್ರ ಬನ್ನಿ, ಖಂಡಿತ ನೀವು ಒಂದು ಸ್ಟೇಬಲ್ ಆಗಿ ನಿಲ್ಬೋದು ಅನ್ನೋದ್ರ ಬಗ್ಗೆನೂ ನಾನು ಅವರಿಗೆ ಅರಿವನ್ನ ನಾನು ಮೂಡಿಸ್ತಾ ಇದ್ದೀನಿ ನಾನು.
ಹ್ಮ್ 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 ಓಕೆ ಮೇಡಮ್, ಇದೆಲ್ಲದ್ರ ಜೊತೆಗೆ ಕೂಡ ನೀವು ಸಮಾಜದ ಕಳಕಳಿ ನಿಮ್ಮಲ್ಲಿದೆ, ಅಂದ್ರೆ ಪರಿಸರದ ಬಗ್ಗೆ, ಅಂದ್ರೆ ಗಿಡಗಳನ್ನ ನೆಡ್ತಕ್ಕಂಥದ್ದು ಈ ಥರದ್ದೆಲ್ಲ ಮಾಡ್ತಾ ಬರ್ತಾ ಇದ್ದೀರಿ, ಅದ್ರ ಬಗ್ಗೆ ಹೇಳಿ ಮೇಡಮ್.
ಹೌದು. ನಾನಿದು ಸಮಾಜ ಸೇವೆನಲ್ಲೂ ಯಾಕೆ ತೊಡಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಒಬ್ಬ ಮಹಿಳೆ, ನಾನೇ ಉದಾಹರಣೆ, ನನ್ನ ಆಫ್ಟರ್ ಮ್ಯಾರೇಜ್ ಲೈಫ್ ಆಗಿರೋ ಒಂದು ಘಟನೆ, ನನ್ನ ಮಗಳು ಅವತ್ತು ನನ್ನ ಕಂಕ್ಲಲ್ಲಿದ್ಲು.
ಹ್ಮ್ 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 ಹ್ಮ್
ಹಾಗಾಗಿ ಅದರಿಂದಾಗಿ ಸ್ವಂತವಾಗಿ ನಾವು ಅವಲಂಬಿತವಾಗಿ ನಾವು ಮಾಡ್ಕೊಂಡು ಹೋಗ್ಬೇಕು ಬಿಟ್ರೆ ಬೇರೆಯವರಿಗೆ ಅವಲಂಬಿತವಾಗಿ ನಾವಿದ್ರೆ ನಮ್ಮ ಒಂದು ಯಾವುದೇ ಒಂದು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನು ಯೋಚನೆನ ಮಾಡಿದೆ. ಇದ್ರ ಜೊತೆಗೆ ನಾವು ಕೆಲಸ ಮಾಡ್ತಾನೆ, ಕೆಲಸ ಒಂದೇನೆ ನಮ್ಮ ಮೈಂಡಲ್ಲಿ ಕೂರ್ಬಾರ್ದು, ಹೊರಗಡೆದನ್ನು ನಾವು ನೋಡ್ಕೋಬೇಕು ಅನ್ನೋ ದೃಷ್ಟಿಯಿಂದಾನೆ ನಾನು ಏನ್ ಮಾಡಿದೆ, ಬಿಜೆಪಿ ಮಹಿಳಾ ಮೋರ್ಚಾದಲ್ಲಿ Shimoga ಜಿಲ್ಲಾ ಸೆಕ್ರೆಟರಿಯಾಗಿ ನಾನು ಕೆಲಸ ಮಾಡಿದೆ. ನಾನು ಯಾವಾಗ ಅಂತ ಹೇಳಿದ್ರೆ ನಮ್ಮ ಒಂದು ಬಿಜೆಪಿ ಗೌರ್ಮೆಂಟ್ ಇರುವಾಗ ಮಹಿಳಾ ಮೋರ್ಚಾ ಡಿಸ್ಟ್ರಿಕ್ಟ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದೆ ನಾನು.
ಹ್ಮ್ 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 ಹ್ಮ್
ಆ ನಂತರದಲ್ಲಿ ಏನ್ ಮಾಡಿದೆ, ನಮ್ದೇ ಒಂದು ಸ್ವಂತ NGO start ಮಾಡಿದೆ. 3 ವರ್ಷದ ಮೇಲಾಯ್ತು.
ಹ್ಮ್ ಹ್ಮ್
ಯಾವುದೇ ಆ NGO fund ಆಗ್ಲಿ, ಬೇರೆ ಕಡೆಯಿಂದ ಅಮೌಂಟ್ ಆಗ್ಲಿ ನಾವ್ ಏನೂ ಹಾಕ್ಸಿಲ್ಲ.
ಹ್ಮ್
ನಾವು ನನ್ನ ಕೈಯಿಂದನೇ ಆಲ್ಮೋಸ್ಟ್ ಹಾಕೊಂಡ್ ಮಾಡ್ತಿರೋದು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲೇ ಒಂದು 8 ರಿಂದ 10 ಜನ ಲೇಡೀಸ್ ನಾವು ಒಟ್ಟಾಗಿ ಸೇರ್ಕೊಂಡ್ ಮಾಡಿದೀವಿ.
ಎಲ್ಲ ಮಹಿಳೆಯರು ಸೇರ್ಕೊಂಡು. ಹ್ಮ್ ಹ್ಮ್ ಹ್ಮ್
ಒಟ್ಟಾಗಿ ನಾವು ಒಂದು ಗಿಡ ನಡ ಕಾರ್ಯಕ್ರಮ ಇರ್ಬೋದು, ಸ್ವತಂತ್ರ ದಿನಾಚರಣೆ ಇರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಆಮೇಲೆ ಕೆಲವೊಂದ್ ಕಡೆ ಮಕ್ಳುಗಳು ಮತ್ತೆ ಇವರು ಹಕ್ಕಿ ಪಿಕ್ಕಿ ಜನಾಂಗದವ್ರು ಭೇಟಿ ಮಾಡೋದಾಗಿರ್ಬೋದು, ಅವರಿಗೆ ಗೌರ್ಮೆಂಟ್ ಇಂದ ಬರೋ ಸೌಲಭ್ಯಗಳ ಬಗ್ಗೆ ಹೇಳೋದಾಗಿರ್ಬೋದು.
ಹ್ಮ್ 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 ಹಾ ಹಾ ಹ್ಮ್
ಇಲ್ಲ ಅಂತ ಹೇಳಿದ್ರೆ ಕೆಲವ್ರೀಗ ಶುಂಠಿ ನಡಕಂತ ಕೆಲವ್ರು ಬಂದು ಶೆಡ್ ಹಾಕೊಂಡಿರ್ತಾರೆ, ಅವ್ರಿಗೆ ಹೋಗಿ ಮಕ್ಳಿಗೆ ತಿನಿಸುಗಳನ್ನು ಕೊಡೋದ್ರ ಮೂಲಕ ಅವ್ರಿಗೆ ಏನಾರ ಆರೋಗ್ಯ ಸಮಸ್ಯೆಗಳಿದ್ರೆ ಡಾಕ್ಟರ್ಸಿಗೆ ಕಳಿಸುವಂತದ್ದಾಗಿರ್ಬೋದು.
ಹ್ಮ್ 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 ಹ್ಮ್
ಪ್ರತಿಯೊಂದು ಈ ತರ ಕೆಲಸಗಳನ್ನ ಮಾಡುವಂತಹ ಒಂದು ಕಾರ್ಯವನ್ನ ನಾವು ಮಾಡ್ತಾ ಇದೀವಿ.
ಅಂದ್ರೆ ಜೊತೆ ಜೊತೆಯಲ್ಲಿ ನೀವು NGO ಆಗಿರ್ಬೋದು ಅಥವಾ ಇದೆಲ್ಲ ಸಂಘ ಸಂಸ್ಥೆ ಮುಖಾಂತರ ಬಡ ಮಕ್ಕಳಿಗೆ ಉಚಿತ ಪಠ್ಯ ಪುಸ್ತಕ ಕೊಡ್ತಕ್ಕಂಥದ್ದು, ಅವರಿಗೆ ಬಟ್ಟೆ ಈ ಥರದ್ದೆಲ್ಲ ನೀಡ್ತಕ್ಕಂಥದ್ದು ಅದೆಲ್ಲ ಮಾಡ್ತಾ ಇದ್ದೀರಿ.
ಹೌದು ಸರ್. ಹೌದು. ಹೌದು.
ಓಕೆ ಮೇಡಮ್, ಇದ್ರಿಗೂ ಕೂಡ ನೀವು ಈ ಒಂದು NGOದಲ್ಲೆಲ್ಲ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇವತ್ತಿನ ಮಹಿಳೆಯರು ನೋಡ್ತಾ ಹೋದ್ರೆ ಬಹಳಷ್ಟು ಅವ್ರ ಕುಟುಂಬಗಳಲ್ಲಿ ತಂದೆ ತಾಯಿಗಳು ಬಿಡು ಮಗಳು ಇಷ್ಟೇ ಓದಿದ್ರೆ ಸಾಕು, ಮದುವೆ ಮಾಡ್ಬೇಡ, ಈ ರೀತಿ ಒಂದು ಮನೋಭಾವನೆ ಇರುತ್ತೆ ಹೆಣ್ಮಕ್ಳ ಬಗ್ಗೆ.
ಹೌದು. ಹೌದು. ಹೌದು ಸರ್. ಹೌದು.
ಅಂತ ಒಂದು ಫ್ಯಾಮಿಲಿ ಆ ಥರ ಏನಾದ್ರು ನಿಮ್ಗೆ ಕಂಡು ಬಂದಾಗ ನೀವು ಯಾವ ರೀತಿ ಅವ್ರಿಗೆ ಇದು ಮಾಡ್ತೀರಿ?
ಅದನ್ನ ಹೇಳ್ತೀನಿ ಸರ್. ಹೇಗೆ ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಸಾಕಷ್ಟು ಜನ ಬಂದು ಒಂದು ಟೈಲರಿಂಗ್ ಶಾಪಲ್ಲಿ ಎಷ್ಟೋ ವಿಷಯಗಳು ಡಿಸ್ಕಷನ್ ಆಗ್ತವೆ.
ಹಾಗಾಗಿ ನಾವು ಕೆಲವೊಂದನ್ನ ನಾವು ಕೇಳಿ ತಿಳ್ಕೊತೀವಿ, ಇನ್ ಕೆಲವೊಂದನ್ನ ಅವ್ರು ನಮ್ಮ ಹತ್ರ ಕೇಳ್ತಾರೆ, ಮೇಡಮ್ ಹೇಗಿದೆ, ಹೆಂಗ್ ಮಾಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಹಾಗಾಗಿ ನಾವೇನ್ ಮಾಡ್ತೀವಿ, ಕೆಲವೊಂದು ಎಲ್ಲೇ ಆಗ್ಲಿ ಒಂದು ಮದ್ವೆ ಆಗಿರುವಂತಹ ಒಂದು ಸಂಸಾರವನ್ನ ಬೇರ್ ಮಾಡೋದಂತದ್ದಾಗ್ಲಿ, ಇಲ್ಲ ಅಂತ ಹೇಳಿದ್ರೆ ಒಂದು ಒಡೆದು ಹೋಗೋಂಥ ಟೈಮ್ ಆಗ್ಲಿ, ಅಂಥದ್ದೇನಾದ್ರೂ ನಮ್ಗೆ ಗಮನಕ್ಕೆ ಬಂತು ಅಂತ ಹೇಳಿದ್ರೆ ನಾವು ಸರಿಪಡಿಸುವಂತ ಕೆಲಸನೂ ನಮ್ಮ NGO ಮುಖಾಂತರ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಅಲ್ಲಿ ಏನೋ ಒಂದು ಸಣ್ಣ ಪುಟ್ಟಕ್ಕೆ ಈಗ ಹುಡುಗಿಗೆನೆ ಒಂದು ಕಮ್ಮಿ ಏಜ್ ಇರುತ್ತೆ, ಆ ಟೈಮಲ್ಲಿ ಆಕೆಗೆ ಯಾವ ರೀತಿ ತೀರ್ಮಾನ ತಗೋಬೇಕು ಅನ್ನೋದು ಗೊತ್ತಾಗಲ್ಲ, ಸಡನ್ ಆಗಿ ಸಿಟ್ಟು ಬರೋದು ಈ ತರ ಆಗತ್ತೆ.
ಹ್ಮ್ ಹ್ಮ್ ಬಾಲ್ಯ ವಿವಾಹ ಇರ್ಬೋದು. ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಈಗ ದೊಡ್ಡವ್ರು ಹೇಗ್ ಮಾತಾಡ್ಬೇಕು, ಆ ಟೈಮಲ್ಲಿ ಏನ್ ಆಗಿರ್ಬೋದು ಅಂತ, ಯಾಕಂದ್ರೆ ತಮ್ಮ ಸ್ವಂತ ಅನುಭವಗಳಿರೋದ್ರಿಂದಾಗಿ ಅವ್ರನ್ನ ಕೂರಿಸಿ ಮಾತಾಡುವಂತ ಕೆಲಸನೂ ನಾವು ಮಾಡ್ತೀವಿ.
ಖಂಡಿತ. ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ವಿಷಯ, ಎಲ್ಲಿ ಸಂಸಾರಗಳು ಒಡೆದು ಹೋಗ್ತಾ ಇದೆಯಾ ಅಂತ ಹೇಳಿದ್ರೆ, ಅವ್ರು ಇನ್ ಕೇಸ್ ನನ್ನ ಗಮನಕ್ಕೆ ತಂದಿದ್ದೇ ಹೌದಾದಲ್ಲಿ ನಾನು ಅದು ಜೋಡಿಸುವಂತ ಪ್ರಯತ್ನ 100-200% ಮಾಡೇ ಮಾಡ್ತೀನಿ.
ಹ್ಮ್
ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ತುಂಬಾ ಸಂಸಾರಗಳನ್ನ ನಾವು ಒಂದ್ ಮಾಡಿದೀನಿ ನಾನು. ಯಾಕಂತ ಹೇಳಿದ್ರೆ ಒಡ್ಕೊಂಡು ಹೋಗೋದು ಹೆಚ್ಚೊತ್ತಲ್ಲ, ನಾಳೆ ಸಮಾಜದಲ್ಲಿ ಬದುಕೋದು ತುಂಬಾ ಕಷ್ಟ ಅಂತ ಹೇಳಿ.
ಹ್ಮ್ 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 ಖಂಡಿತ. ಮೇಡಮ್, ಈಗ ಹಲವಾರು ಬ್ರಾಂಚ್ಗಳನ್ನ ನೀವು ಮಾಡ್ಕೊಂಡಿದ್ದೀರಿ, ಇದೆಲ್ಲ ಮಾಡಿ, ಬಟ್ ಇದಕ್ಕೆಲ್ಲ ಹಣಕಾಸಿನ ವ್ಯವಸ್ಥೆನ ಹೇಗೆ ಮಾಡ್ತೀರಿ, ಹೇಗೆ ನಿರ್ವಹಣೆ ಮಾಡ್ತೀರಿ, ಮ್ಯಾನೇಜ್ಮೆಂಟ್ ಹೇಗೆ ಮ್ಯಾನೇಜ್ ಮಾಡ್ತೀರಿ ಇದನ್ನೆಲ್ಲ?
ಇದು ತುಂಬಾ ಇಂಪಾರ್ಟೆಂಟ್ ಸರ್. ಇವಾಗ ಹೊರಗಡೆ ಜನ ಏನ್ ಅನ್ಕೊಂತಾರೆ ಗೊತ್ತಾ, ಇವ್ರಿಗೆ ಯಾರೋ ದುಡ್ಡು ಕೊಡ್ತಾ ಇರ್ಬೋದು, ಹಾಗಾಗಿ ಇವ್ರ ಮೇಲ್ ಬರ್ತಾ ಇರ್ಬೋದು ಅಂತ ಹೇಳಿ ಸಾಮಾನ್ಯ ಜನರಿಗೆ ಥಿಂಕಿಂಗ್ ಇರುತ್ತೆ ಸರ್.
ಹ್ಮ್ ಹ್ಮ್ ಹೌದು.
ನಮಗಂತಾನೆ ನಮ್ಮ ಗೌರ್ಮೆಂಟ್ ಮಹಿಳೆಯರಿಗಂತಾನೆ ಎಷ್ಟೋ ಒಂದು ಅನುದಾನಗಳಾಗಿರ್ಬೋದು, ಎಷ್ಟೋ ಒಂದು ಸಬ್ಸಿಡಿ ಸ್ಕೀಮ್ಗಳನ್ನ ರಿಲೀಸ್ ಮಾಡಿದ್ದಾರೆ, ಅದನ್ನ ಯೋಜನೆಗಳನ್ನ ರಿಲೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಸರ್ಕಾರದ ಯೋಜನೆಗಳು. ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಬ್ಯಾಂಕ್ ಅಲ್ಲಿ ಹೋಗಿ ಎಕ್ಸಾಂಪಲ್ ಇವಾಗ ನಮ್ಮ ರಿಪ್ಪನ್ಪೇಟೆ ಕೆನರಾ ಬ್ಯಾಂಕ್ ಇದೆ, ನಾನು ಅವ್ರ ಹತ್ರ ಹೋಗಿ ಮಾತಾಡ್ತಾ ಇರ್ತೇನೆ.
ಹ್ಮ್ ಹ್ಮ್
ಈ ಹಿಂದೆ 3 ರಿಂದ 4 ಜನ ಮ್ಯಾನೇಜರ್ ಚೇಂಜ್ ಆದ್ರು, ಬಟ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ರು.
ಹ್ಮ್
ಯಾಕಂದ್ರೆ ಇವಾಗ ನಾವು ಮಾಡೋ ವರ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಆಮೇಲೆ ನಾವು ಅವ್ರು ಕೊಟ್ಟಿರುವಂತ ಸಾಲವನ್ನ ತೀರ್ಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು, ಖಂಡಿತ. ಹ್ಮ್ ಹ್ಮ್
ಹಾಗಾಗಿ ನಾವು ಒಮ್ಮೆ ಅವ್ರ ಹತ್ರ ಹೋಗಿ ಕುತ್ಕೊಂಡು ಡಿಸ್ಕಷನ್ ಮಾಡಿದಾಗ ಅವರು ನಮ್ಗೆ ಮಾಹಿತಿಯನ್ನ ಕೊಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾನೇನ್ ಮಾಡಿದೆ, ನಮ್ಮ ಕೆನರಾ ಬ್ಯಾಂಕ್ ಬ್ರಾಂಚ್ ಅಲ್ಲಿ ನಾನು ಒಂದು ಅಕೌಂಟ್ ಅನ್ನ ಓಪನ್ ಮಾಡಿ ನಾನು ಫಸ್ಟ್ ಲೋನ್ ಪಾರ್ಲರಿಗೆ ತಗೊಂಡಿದ್ದೆ 5 ಲಕ್ಷ.
ಹ್ಮ್ ಹ್ಮ್ ಹ್ಮ್
ನಂತರದಲ್ಲಿ ನಾನು 10 ಲಕ್ಷ ತಗೊಂಡೆ, 3.5 ಲಕ್ಷ ಸಬ್ಸಿಡಿ ನನಗೆ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಕ್ಲಿಯರ್ ಮಾಡ್ಕೊಂಡೆ. ಆ ನಂತರದಲ್ಲಿ ಅವರೆಲ್ಲ ಬಂದು ನನ್ನ ಶಾಪನ್ನೆಲ್ಲ ನೋಡಿದ್ರು, ನಂದು PMEGP ಏನ್ ಮಾಡಿದೀನಿ, KVSC ಬೋರ್ಡ್ನವ್ರು ಬಂದ್ರು, ಅಧ್ಯಕ್ಷರು, ಕಾರ್ಯದರ್ಶಿಯವರು ಎಲ್ಲರೂ ಬಂದ್ರು.
ಹ್ಮ್ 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 ಹ್ಮ್
ನಂತರದಲ್ಲಿ ಬ್ಯಾಂಕ್ ಮ್ಯಾನೇಜರ್ ವಿಸಿಟ್ ಇರುತ್ತೆ, ಬಂದ್ರು.
ಹ್ಮ್
ನಂದು IT file, GST file, ವರ್ಷದಿಂದ ವರ್ಷಕ್ಕೆ ಎಲ್ಲದನ್ನೂ ನೋಡಿದ್ರು, ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿ ನನಗೆ ಮತ್ತೆ 20 ಲಕ್ಷ ಸ್ಯಾಂಕ್ಷನ್ ಮಾಡಿ ಕೊಟ್ರು.
ಹ್ಮ್ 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 ಹ್ಮ್
ಅದರಲ್ಲಿ ನಾನು ಶಾಪ್ನ ಬಿಲ್ಡ್ ಮಾಡ್ತಾ ಹೋದೆ ನಾನು.
ಹ್ಮ್ ಹ್ಮ್
ಹಾಗಾಗಿ ಇವಾಗ ಏನು ಇಲ್ಲ ಸರ್, ಇವಾಗ ನಮ್ದು 20 ಲಕ್ಷ ಲೋನ್ ಇದೆ, ಅದರಲ್ಲಿ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ಇನ್ನೂ ಬೇಕಾದ್ರೆ ಕೊಡುವಂತದ್ದು ವ್ಯವಸ್ಥೆ ಇದೆ, ಬಟ್ ನಮ್ಗೆ ಕಟ್ಲಿಕ್ಕಂತ ವ್ಯವಸ್ಥೆ ನೋಡ್ಬೇಕಲ್ಲ ನಾವು.
ಹ್ಮ್ ಹ್ಮ್ ಹೌದು, ಖಂಡಿತ. ಹ್ಮ್
ಹಾಗಾಗಿ ಆ ತರ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇನ್ನೊಂದು ನಮ್ದು IT GST file ಇದೆ ಅಂದ್ರೆ ನಮ್ಗೆ ಒಂದು ಯಾವ್ದು ಗಾಡಿ ತಗೊಳಕಾಗಿರ್ಬೋದು, ಹೌಸಿಂಗ್ ಲೋನ್, ನಂದು ಹೌಸಿಂಗ್ ಲೋನ್ ಕೂಡ ಇದೆ, ಅದನ್ನು ಕೂಡ ಇದೆ, ಅದನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನೋಡೋರಿಗೆ ಹೇಗಾಗತ್ತೆ ಅಂತ ಹೇಳಿದ್ರೆ ಬೇರೆ ಏನೋ ವಹಿವಾಟುಗಳು ಇರ್ಬೋದು ಅಂತ ಹೇಳಿ, ಅದು ಹೇಗೆ ಸಾಧ್ಯ?
ಓ ಹ್ಮ್ ಹ್ಮ್ ಹ್ಮ್
ಈಗ ಬಂದು ಚೆಕ್ ಮಾಡಿದಾಗ ನಾವು 4 ಜನರಿಗೆ ತೋರಿಸ್ಬೋದು, ಹೀಗೆ ಇಷ್ಟಿಷ್ಟಿದೆ ಹೀಗೀಗಿದೆ ಅಂತ ಹೇಳಿದಾಗ ಅವಾಗ ಒಂದು ಹೆಣ್ಣಾಗಿ ಇಷ್ಟು ಮಾಡ್ತಿದಾರಲ್ಲ ಅಂತ ಅವರಿಗೆ ಆಶ್ಚರ್ಯಗತವಾಗಿರುತ್ತೆ.
ಖಂಡಿತ. ಹೌದು. ಹ್ಮ್ ಹೌದು,
ನೀವು ಇನ್ನೂ ಒಂದು ನೋಡ್ಬೋದು ಸರ್, ಹೇಗೆ ಅಂತ ಹೇಳಿದ್ರೆ ಯಾರಿಗೋ ಒಂದು ಸಹಾಯ ಮಾಡ್ಲಿಕ್ಕಂತ ನಾವು ಹೋಗಿ ನಾವೇ ಕೆಟ್ಟ ಹೆಸರು ತಗೊಂಡಿದ್ದು ಇರತ್ತೆ.
ಖಂಡಿತ. ಹ್ಮ್ ಅದೇ ಇರುತ್ತೆ ಸಮಾಜದಲ್ಲಿ ಈ ಥರದ ಇಷ್ಟ ನಡೀತಾ ಇರುತ್ತೆ.
ಬಟ್ ಹೌದು, ಆದ್ರೆ ಪ್ರಾಮಾಣಿಕತೆ, ಸತ್ಯ ಧರ್ಮ ಅನ್ನೋದು ಒಂದು ಭಾಗ ದೇವರು ಬಿಟ್ಕೊಡೋದಿಲ್ಲ ಸರ್.
ಖಂಡಿತ. ಹೌದು ಮೇಡಮ್, ಇಷ್ಟೆಲ್ಲ ನೀವು ಸಮಾಜದ ಸಾಮಾಜಿಕ ಕಾರ್ಯಗಳಲ್ಲಿ ಕೂಡ ಭಾಗವಹಿಸ್ತಾ ಇರ್ತೀರಿ, ಇಲ್ಲೆಲ್ಲ ಬ್ಯೂಟಿ ಪಾರ್ಲರ್ ನಿರ್ವಹಣೆ ಮಾಡ್ತೀರಿ, ಟೈಲರಿಂಗ್ ಎಲ್ಲ ಮಾಡ್ತಾ ಇರ್ತೀರಿ. ಇದೆಲ್ಲ ಜೊತೆಗೆ ನಿಮ್ಮ ಫ್ಯಾಮಿಲಿ ಹೇಗೆ ಸಪೋರ್ಟ್ ಇದೆ ಮೇಡಮ್?
ಸರ್, ಇವಾಗ ನಂದು ಹಸ್ಬೆಂಡ್ ಇದ್ದಾರೆ, ಅವ್ರು ಕೂಡ ರಾಜಕೀಯವಾಗಿನೂ ಇದ್ದಾರೆ, ಹಾಗಾಗಿ ಅವ್ರು ಇಂಜಿನಿಯರ್ ಕೂಡ ಇದ್ದಾರೆ. ಹಾಗಾಗಿ ಅವರು ಇವಾಗ ಅವರ ಕೆಲಸದಲ್ಲಿ ತೊಡಸ್ಕೊಂಡಿರ್ತಾರೆ. ಸೊ ನಾವು ಅವರಿಗೆ ಸಪೋರ್ಟಿವ್ ಆಗಿರ್ತೀವಿ. ಇನ್ನು ನನ್ನ ಮಗಳು 7th standard, so Bharatanatyam ಮಾಡ್ತಾಳೆ, CBSE ಓದ್ತಾ ಇದ್ದಾಳೆ, ರಾಮಕೃಷ್ಣ ಸ್ಕೂಲ್ ಅಲ್ಲಿ ಇಲ್ಲೇ, ಎಲ್ಲಿ ಅಂತ ಹೇಳಿದ್ರೆ ರಿಪ್ಪನ್ಪೇಟೆನಲ್ಲೇ ಓದ್ತಾ ಇರೋದು. ಹಾಗಾಗಿ ನನ್ನ ಮಗಳಿಗೆ ನಾನು ಹೇಗೆ ಕಲ್ಚರ್ ಕಲ್ಸಿದ್ದೀನಿ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಹಳ್ಳಿ ತರ ಹೊಸಲಿಗೆ ಒಂದು ನೀರ್ ಹಾಕಿ ಒರೆಸಿ, ರಂಗೋಲಿ ಹಾಕಿ, ಅರ್ಶಿನ ಕುಂಕುಮ ಇಟ್ಟು, ಹೂ ಇಟ್ಟು ನಮಸ್ಕಾರ ಮಾಡಿ ಬರುವಂತದ್ದು, ಸ್ನಾನ ಮಾಡಿ ಪೂಜೆ ಮಾಡಿ ಮಂತ್ರಗಳನ್ನು ಹೇಳೋದು, ಒಂದು ಕಾಫಿ ಮಾಡುವಂಥದ್ದು, ಬಂದ್ ಗೆಸ್ಟ್ ಹೇಗ್ ನೋಡ್ಕೋಬೇಕು ಅಂತಕ್ಕಂಥದ್ದು, ಒಂದು ನಾನ್ ಬರೋದೇನಾದ್ರೂ ಶಾಪಿಂದ ಲೇಟ್ ಆದ್ರೂ ಒಂದು ಟೊಮೊಟೊ ಸಾರು ರೈಸ್ ಮಾಡುವಂಥದ್ದು ಎಲ್ಲ ಮಾಡ್ಲಿಕ್ಕೆ ನಾನು ಹೇಳ್ಕೊಟ್ಟಿದ್ದೇನೆ. ಅದ್ರ ಜೊತೆನಲ್ಲೇ ಮನೆಯಲ್ಲಿದ್ದಾಗ 10 ಗಂಟೆವರೆಗೂ ಮನೆದು ಕೆಲಸಗಳಲ್ಲಿ ನಾವು ತೊಡಸ್ಕೊಳ್ಳುವಂಥದ್ದು, 10 ಗಂಟೆ ಮೇಲೆ ನಮ್ಮದೇ ಆಗಿರುವಂತ ಕೆಲಸಕ್ಕೆ ನಾವು ಹೊರಟಾಗ ಸರ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ಬಿಸ್ನೆಸ್ ಇವತ್ತು ಎಷ್ಟು ಆಗ್ತಾ ಇದೆ, ಆ ಶಾಪ್ ಅಲ್ಲಿ ಎಷ್ಟು ಆಗ್ತಿದೆ, ಈ ಶಾಪ್ ಅಲ್ಲಿ ಎಷ್ಟು ಆಗ್ತಿದೆ, ಮತ್ತೆ ಈ ಶಾಪ್ ಅಲ್ಲಿ ವರ್ಕ್ ಹೆಂಗ್ ಮಾಡ್ತಾ ಇದ್ರೆ, ನಾವು ಅವ್ರಿಗೆ ಯಾವ ತರ ವರ್ಕ್ ಅನ್ನು ಕಲಿಸ್ಬೇಕು, ಇವತ್ತು ಯಾವ ತರ ಅವರಿಗೆ ಸ್ಟಿಚ್ ಮಾಡೋದನ್ನ ಯಾರ್ಯಾರು ಏನೇನ್ ಹೇಳ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಬಂದು ಸ್ಕೆಚ್ ಮಾಡಿ ನಾನು ಕೊಟ್ಟಿರ್ತೀನಿ. ಯಾಕಂದ್ರೆ ಇಲ್ಲಿ ನಮ್ಗೆ ಹೆಡ್ ಇನ್ಚಾರ್ಜ್ ಚೈತ್ರ ಮೇಡಮ್ ಅಂತಿದ್ದಾರೆ, ಎಲ್ಲಿಯವ್ರು ಅಂತ ಹೇಳಿದ್ರೆ ಇಲ್ಲಿ ಇದರಿಂದ 9MS ಇಂದ ಬರ್ತಾರೆ, ಇನ್ನೊಬ್ರು ಕಾವ್ಯ ಮೇಡಮ್ ಅಂತ ಬಿಳಕಿಂದ ಬರ್ತಾರೆ, ಇನ್ನೊಬ್ರು ಶಿಲ್ಪಾ ಮ್ಯಾಮ್ ಅಂತ ಅಲ್ಲಿ ಗೌತಮ್ಪುರ ಆ ಕಡೆ ಶಾಪು, ಇನ್ನೊಬ್ರು ಬಂದ್ಬಿಟ್ಟು ಇಲ್ಲಿ
ಅಂದ್ರೆ ಎಲ್ಲಾ ಬ್ರಾಂಚ್ ಕೂಡ ಒಬ್ಬೊಬ್ರು ತರಬೇತಿ ಆಲ್ರೆಡಿ ತಗೊಂಡ್ ನಿಮ್ಮ ಹತ್ರ ಕಲ್ತು ಅವರು ನೋಡ್ಕೊಳಕ್ ಬಿಟ್ಟಿದ್ದೀರಿ.
ನೋಡ್ಕೊಳಕ್. ಇದು ಹೇಗ್ ಬಂತು ಅಂತ ಹೇಳಿದ್ರೆ, ನನ್ನ ಬಾಲ್ಯದ ಜೀವನದಲ್ಲಿ ಅಂತ ಕೇಳಿದ್ರಲ್ಲ ಹಿಂದೆ, 9th standard ಓದ್ಬೇಕಾದ್ರೆ ರವಿ ಪಿ ಸರ್ ಅಂತ ಬಂದ್ರು. ಅವ್ರು ಎಂ ಗುಡ್ಡೆ ಕಪ್ಪ ಸ್ಕೂಲಲ್ಲಿ ಇದ್ರು, ಈಗ ರಿಟೈರ್ಡ್ ಆಗಿದ್ದಾರೆ. ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಾನು ಅವಾಗ ತುಂಬಾ ಸಣ್ಣ ಇದ್ದೆ, ಅವಾಗ ಹೇಳೋರು, ಶ್ವೇತಾ ನೀನು ಸ್ಪೋರ್ಟ್ಸ್ ಅಲ್ಲಿ ಇದ್ಯಾ, ಯಾವಾಗ್ಲೂ ಅಷ್ಟೇ ಮೈಂಡ್ ನ ತುಂಬಾ ಶಾರ್ಪ್ ಆಗಿ ಇಟ್ಕೋ, ನಿನ್ನ ದೇಹ ಅಲ್ಗೋಡೋದಿಲ್ಲ ಅಂತ ಹೇಳೋಗ್ತಿದ್ರು. ಆ ಮಾತು ಎಷ್ಟು ಇವತ್ತಿಗೂ ಒಂದು ಇದಾಗ್ತಿದೆ ಅಂದ್ರೆ ಸರ್, ಕಿವಿಲಿ ಗುನುಗ್ತಾ ಇದೆ. ಯಾಕಂದ್ರೆ ನಾನು ಅವ್ರು ಭೇಟಿ ಮಾಡಿದಾಗ ಒಮ್ಮೆ ತುಂಬಾ ಹತ್ತು ಬಿಟ್ಟೆ ನಾನು, ಅವರು ಅಷ್ಟೇ ಹತ್ತು ಬಿಟ್ರು. ನನ್ನ ಸ್ಟೂಡೆಂಟ್ ಅನ್ನೋದಕ್ಕಿಂತ ಮಗಳಿಗಿಂತ ಹೆಚ್ಚು ಸರ್.
ಅಂದ್ರೆ ಒಬ್ಬ ಶಿಕ್ಷಕ ಎಂತವ್ರನ್ನು ಕೂಡ ಬದಲಾವಣೆ ಮಾಡಬಹುದು ಅನ್ನೋದಕ್ಕೆ
ಅವರಂತೂ ಉದಾಹರಣೆ ಸರ್, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅವತ್ತಿನ ದಿವಸದಲ್ಲಿ ಅವ್ರು ಕೊಟ್ಟ ಶಿಕ್ಷಣ, ಅವ್ರು ಹೇಳಿರುವಂತ ಮಾತುಗಳು ಇವತ್ತು ನನ್ನ ಜೀವನದಲ್ಲಿ ರೂಪಿಸ್ಕೊಂಡು ನಮ್ಮ ಹೆಣ್ಮಕ್ಳುಗಳಿಗೂ ನಾನು ಅದನ್ನೇ ಹೇಳೋದು. ಏನು ಅಂತ ಹೇಳಿದ್ರೆ, ನೀವು ಏನು ಇಲ್ಲಿ ಕಲ್ತ್ರಿ ಅನ್ನೋದಕ್ಕಿಂತನೂ ನೀವು ಮುಂದೆ ಇಲ್ಲಿ ಕಲ್ತಿರೋದನ್ನ ಹೇಗೆ ತಗೊಂಡು ಮುಂದೆ ಜೀವನ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್. ಅಂತಂದ್ರೆ ಇಲ್ಲಿ ಹೇಗೆ ನಾನು ತಗೊಳ್ತಾ ಇದ್ದೀನಿ ಅಂದ್ರೆ, ಅವಾಗ ನಮ್ ಸರ್ 8th standard ಅಲ್ಲಿ ಇಬ್ರು ಸ್ಪೋರ್ಟ್ಸ್ ಗೆ, 9th standard ಅಲ್ಲಿ ಇಬ್ರು ಸ್ಪೋರ್ಟ್ಸ್ ಗೆ, 10th ಅಲ್ಲಿ ಇಬ್ರು ಸ್ಪೋರ್ಟ್ಸ್ ಗೆ, ನಾವ್ ಇಲ್ಲಿ ಹಾಗೆ ಟ್ರೈನ್ ಅಪ್ ಮಾಡ್ಕೋತೀವಿ. ಒಬ್ರಿಗೆ ಮದ್ವೆ ಹೋಗ್ತಿದ್ದಂಗೆ ರೆಡಿ ಇರ್ತಾರೆ ಆತರ.
ಇನ್ನೊಬ್ರು ರೆಡಿ
ಆಕ್ಚುಲಿ ನಾನು ಬಂದು ವಾಲಿಬಾಲ್ ಮತ್ತೆ ಕಬಡ್ಡಿ ಸ್ಟೇಟ್ ಲೆವೆಲ್ ಪ್ಲೇಯರ್ ಅವಾಗ್ಲೇನೆ. ನಂದೇನಿಲ್ಲ ಅಂತ ಹೇಳಿದ್ರು 4ನೇ ಕ್ಲಾಸ್ ಕಪ್ಪೆ ಓಟದಿಂದ 40ರಿಂದ 45 ಪ್ರಶಸ್ತಿ ಪತ್ರಗಳು ಹಾಗೆ ಇಟ್ಟಿದ್ದೀನಿ.
ಇದುವರೆಗೂ ಕೂಡ
ಆಶುಭಾಷಣ ಸ್ಪರ್ಧೆ ಇರ್ಬೋದು, ಚರ್ಚಾ ಸ್ಪರ್ಧೆ ಇರ್ಬೋದು, ಕ್ವಿಜ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಪ್ರತಿ ಒಂದ್ರಲ್ಲೂ
ಅಂದ್ರೆ ನೀವು ಶಾಲೆ ಹಂತದಿಂದಲೇ ಕೂಡ ಧೈರ್ಯವನ್ನ ಎದುರಿಸ್ಕೊಂಡು ಬಂದಿರತಕ್ಕಂಥದ್ದು.
9th standard ಅಲ್ಲಿ ನಮ್ಮ ಶಿವಪ್ಪ ನಾಯಕ ಕೋಟೆದು ಫುಲ್ ತಿಳ್ಕೊಂಡು ಒಂದು ವಿಜಯನಗರ ವಿಜಯ್ ಟೀಚರ್ಸ್ ಕಾಲೇಜ್ ಬೆಂಗಳೂರಲ್ಲಿ ಪ್ರಬಂಧ ಬರಿಬೇಕಾಗಿತ್ತು. ಅವಾಗಿನ ಟೈಮಲ್ಲೇ ನಾನು ಅಲ್ಲಿ ಹೋಗಿ 3 ಡೇಸ್ ಅಲ್ಲಿ ಹೋಗಿ ಒಂದು ಕಂಟೆಸ್ಟ್ ಮಾಡಿ ಬಂದಿರುವಂತದ್ದು.
ಮೇಡಮ್, ಇತ್ತೀಚೆಗೆ ನೀವು ಅಹಿಂದ ಸಂಘಟನೆ ಕೂಡ ತೊಡಸ್ಕೊಂಡಿದ್ರಿ ಅಂತ ಗೊತ್ತಾಯಿತು, ಅದ್ರ ಬಗ್ಗೆ ಹೇಳ್ಬೋದು?
ಸರ್, ಆಕ್ಚುಲಿ ಅಹಿಂದ ಸಂಘಟನೆ ಅನ್ನೋದಕ್ಕೆ ಒಂದು ಹೇಗ್ ಬಂತು ಅಂದ್ರೆ ಈ ವಿಚಾರ, ಆಕ್ಚುಲಿ ನಾನು ವಿಜಯಲಕ್ಷ್ಮಿ ಶಿಬ್ರೂರ್ ಹತ್ರ ನಾನು ಜರ್ನಲಿಸಂ ಮಾಡ್ಕೊಂಡೆ.
ಹಾ, ಹಾ, ಪತ್ರಿಕೋದ್ಯಮ.
ಆ ನಂತರದಲ್ಲಿ ನನ್ನದೇ ಆಗಿರುವಂತಹ Public Time Karnataka news channel run ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದು ಒಂದು ದಿವಸ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಅಹಿಂದ ಜಿಲ್ಲಾ ಸಂಘಟನೆ ಒಬ್ರು ಡಿಸ್ಟಿಕ್ ಪ್ರೆಸಿಡೆಂಟ್ ಇದ್ದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಶೆಟ್ಟಿ ಅಂತ ಹೇಳಿ ಬರುತ್ತೆ, ಜಯರಾಮ್ ಶೆಟ್ಟಿ ಅಂತ. ಮತ್ತೆ ಸೆಕ್ರೆಟರಿ ಬಂದು ಇವರು ಒಬ್ರಿದ್ದಾರೆ ನಮ್ಮ ಕೆರಳಿ ಹೋಬಳಿ ಅವರು.
ಅವರೆಲ್ಲರ ಒಂದು ಪ್ರೇರಣೆ ಪ್ರೋತ್ಸಾಹದಿಂದ ನೀವು
ಹೌದು, ಅಹಿಂದ ಸಂಘಟನೆಯವರು ಅಂಜನ್ ಕುಮಾರ್ ಅಂತಿದ್ದಾರೆ. ಆಮೇಲೆ ಇನ್ನೊಬ್ರು ಕ್ರಾಂತಿ ಅಂತ ಇದ್ದಾರೆ, ಹೀಗೆ ಸುಮಂತ್ ಅಂತ, ಹೀಗೆ ಎಲ್ಲ ಸುಮಾರಷ್ಟು ಜನಗಳಿದ್ದಾರೆ. ಆಮೇಲೆ ನಮ್ಮ NGO ದಲ್ಲಿ ಇರುವಂತವ್ರು ಒಬ್ರು ಸವಿತಾ ಮ್ಯಾಮ್ ಅಂತ ಇದ್ದಾರೆ, ಅವರು ನಮ್ಮ NGO ದಲ್ಲಿ ಸೆಕ್ರೆಟರಿ ಇದ್ದಾರೆ. ಹಾಗಾಗಿ ಏನಾಯ್ತು ಅಂತ ಹೇಳಿದ್ರೆ, ಒಂದ್ ದಿವಸ ಕಾಲ್ ಬಂತು, ಹೀಗೆ ರೈತರಿಗೆ ಮೋಸ ಆಗಿದೆ ಮೇಡಮ್, ಯಾರು ಕೂಡ ಪಬ್ಲಿಷ್ ಮಾಡ್ತಾ ಇಲ್ಲ, ಹಾಗಾಗಿ ನೀವು ನಮಗ್ ಸ್ವಲ್ಪ ಸಹಾಯ ಮಾಡಿ ಅಂತ. ಏನಾಗಿದೆ ಅಂದೆ, ಯಾಕಂದ್ರೆ ನಮ್ ತಂದೆನೂ ರೈತರು, ನಾವು ರೈತರ ಕೆಲಸದಿಂದಲೇ ಬಂದಿರೋದು. ಅಲ್ಲಿ ಏಕ್ದಮ್ ವಿತೌಟ್ ನೋಟಿಸ್ ಏನು ಕೊಡ್ದೇನೆ ಅಧಿಕಾರಿಗಳು ಈ ತರ ಬಂದು 600-700 ಗಿಡಗಳು ಕಟ್ ಮಾಡಿದ್ದಾರೆ ಹೀಗೆ ಅಂತ ಸುದ್ದಿ ಬಂತು. ಸರಿ ಆಯ್ತು ಬಿಡಿ ಅಂತ ಹೇಳಿದೆ. ನಾನು ಅದನ್ನ ಸುದ್ದಿ ಮಾಡಿದೆ, ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಟು ಸುದ್ದಿ ಮಾಡಿದೆ. ಬಟ್ ಅದೆಲ್ಲ ಒಂದ್ ಕಡೆ ಅವರಿಗೆ ಸಕ್ಸಸ್ ಅನ್ನ ಕಾಣ್ತು. ಆನಂತರದಲ್ಲಿ ಮೀಡಿಯಾಕ್ಕೆ ಹೋಯ್ತು, ಆಮೇಲೆ ರೈತ ಸಂಘಟನೆಗಳು ಬಂದ್ರು, ಪ್ರತಿಯೊಂದು ಬಂತು, ಅವರಿಗೆ ಒಂದು ನ್ಯಾಯವನ್ನ ದೊರಕಿಸ್ತು. ಆ ನಂತರದಲ್ಲಿ ಅವರು ಹುಡ್ಕೊಂಡ್ ಬಂದು, ಇಲ್ಲ ಮೇಡಮ್ ನೀವು ಇದ್ರಲ್ಲಿ ಮಹಿಳಾ ವಿಭಾಗದಲ್ಲಿ ವೈಸ್ ಪ್ರೆಸಿಡೆಂಟ್ ಆಗ್ಲೇಬೇಕು ಅಂತ ಕೂತ್ರು. ಹಾಗಾಗಿ ನಾನು ತುಂಬಾ ಸ್ವಲ್ಪ ಯೋಚನೆ ಮಾಡಿ ನಮ್ಮ ಹಸ್ಬೆಂಡ್ ಹತ್ರನು ಡಿಸ್ಕಷನ್ ಮಾಡಿ ನಾನೇನ್ ಮಾಡಿದೆ, ನಾನು ಇದಕ್ಕೆ ಆಯ್ತು ವೈಸ್ ಪ್ರೆಸಿಡೆಂಟ್ ಆಗಿ ನಾನು ತಗೊಳ್ಳಿ, ತೊಂದರೆ ಇಲ್ಲ, ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸೇರ್ಕೊಂಡೆ. ಮೊನ್ನೆ ಪದಗ್ರಹಣ ಆಯ್ತು, ಅದರಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆ ಆಗಿದ್ದೀನಿ. ರೈತರ ಸಮಸ್ಯೆಗಳನ್ನ ಏನೇ ಬಂದ್ರು ಎದುರಿಸುವಂತದ್ದು ನಾವು ಮಾಡ್ಬೇಕು ಅಂತ ನಾವು ಒಂದೆಲ್ಲ
ಖಂಡಿತ ಮೇಡಮ್. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ತಮ್ಮದು ಏನಾದ್ರೂ ಒಂದು ಸಾಧನೆ ಮಾಡ್ತಾ ಇದ್ದೀರಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹೆಜ್ಜೆ ಇಡ್ತಾ ಇದ್ದೀರಿ.
ಹೌದು ಹೌದು.
ಈ ಒಂದು ಸಾಧನೆಗೆ ಮೇಡಮ್ ನಿಮ್ಗೆ ಹಲವಾರು ಪ್ರಶಸ್ತಿಗಳು, ನಿಮ್ಮ ಈಗೇನು ನಾವು ನೋಡ್ತಾ ಹೋದ್ವಿ, ನೀವು ಹೇಳಿದ್ರಿ ನಾನು 4ನೇ ಕ್ಲಾಸಿಂದಾನೇ ಹಲವಾರು ಪ್ರಶಸ್ತಿಗಳು ಪಡ್ಕೊಂಡಿದ್ದೀನಿ ಅಂತ ಹೇಳಿ, ಅದ್ರ ಬಗ್ಗೆ ಒಂದಿಷ್ಟು ಹೇಳ್ಬೋದಾ ಮೇಡಮ್?
ಹ್ಮ್ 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 ನನಗೆ ಮೊದಲನೇದಾಗಿ ಸರ್ ಸೋಷಿಯಲ್ ಸರ್ವಿಸು BJPನಲ್ಲಿ ನಾನು 5 ವರ್ಷ ಮಹಿಳಾ ಮೋರ್ಚಾದಲ್ಲಿ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆಗಿ ಕೆಲಸವನ್ನ ನಿರ್ವಹಿಸಿದ್ದೆ.
ಹ್ಮ್ ಹ್ಮ್
ಇವಾಗ ನಮ್ದು ಪಕ್ಷ ಅಂತ ಏನೂ ಇಲ್ಲ. ಸೊ ನಾನು ಇವಾಗ ಪಕ್ಷ ಇಲ್ಲ ಅಂದದ ಮಟ್ಟಿಗೆ ಇವಾಗ BJP, JDS, Congress, Aam Aadmi ಎಲ್ಲಾ ಪಕ್ಷದ ಜೊತೆನೂ ನಾವು ಒಡನಾಟ ಮಾಡ್ಬೇಕಾಗಿರುತ್ತೆ.
ಹ್ಮ್
ಮತ್ತೆ ನಮ್ಮ NGO ಇರೋದ್ರಿಂದ ಒಂದೇ ಸ್ಟೇಜ್ ಅಲ್ಲಿ ನಾವು ಕೂರ್ಬೇಕಾಗುವಂತದ್ದು ಬರುತ್ತೆ.
ಹ್ಮ್ ಹೌದು. ಹ್ಮ್
ಯಾಕಂತ ಹೇಳಿದ್ರೆ ನಮ್ಮ NGO ಕಡೆಯಿಂದ ಕರೆದಾಗ ಒಬ್ರು ಪ್ರೆಸಿಡೆಂಟ್ ಇದ್ದಾರೆ ಅಂತ ಹೇಳಿ ಕರೆದಾಗ ನಾವು ಹೋಗ್ಲೇಬೇಕಾಗುತ್ತದೆ.
ಹ್ಮ್ ಹೌದು.
ಆಮೇಲೆ ಇಲ್ಲಿ ಸುತ್ತಮುತ್ತಲು ಏನೇ ಫಂಕ್ಷನ್ಸ್ಗಳಾದ್ರೂ ನನ್ನ ಇನ್ವೈಟ್ ಮಾಡೇ ಮಾಡ್ತಾರೆ. ನನಗೆ ನಮ್ಮೂರಿನ ಜನಗಳ ಬಗ್ಗೆ ತುಂಬಾ ಹೆಮ್ಮೆ ಇದೆ.
ಹ್ಮ್ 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 ಹ್ಮ್
ಆಮೇಲೆ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ನನ್ಗೆ ಇದಕ್ಕೆ ಸೋಷಿಯಲ್ ಸರ್ವಿಸ್ ತುಂಬಾ ಮಾಡೋದ್ರಿಂದಾಗಿ ನನಗೆ ಏಷ್ಯನ್ ಕಲ್ಚರಲ್ ಅಕಾಡೆಮಿಯಿಂದ, ಕೊಯಮತ್ತೂರು ಗೌರ್ಮೆಂಟ್ ಯೂನಿವರ್ಸಿಟಿಯಿಂದ ನನಗೆ ಡಾಕ್ಟರೇಟ್ ಪದವಿಯನ್ನ ಕೊಟ್ರು.
ಹ್ಮ್ ಹ್ಮ್ ಡಾಕ್ಟರೇಟ್. ಹಾಂ ಹಾಂ ಹ್ಮ್
ಅದಕ್ಕೂ ಕೆಲವರು ತುಂಬಾ ಅಲಿಗೇಷನ್ ಮಾಡಿದ್ರು.
ಹ್ಮ್
ಬಟ್ ಹೇಗೆ ಅಂತ ಹೇಳಿದ್ರೆ, ಇವಾಗ ದುಡ್ಡು ಕೊಟ್ಟು ತಗೊಳ್ತಾರೆ ಅಂತ ಹೇಳಿದ್ರೆ ಸರ್, ಒಂದೇ ವಿಚಾರ, ದುಡ್ಡು ಕೊಟ್ಟು ತಗೊಳಿದ್ರೆ ಪ್ರತಿಯೊಬ್ಬರ ಹತ್ರನೂ ಡಾಕ್ಟರೇಟ್ ಇರ್ತಾ ಇತ್ತು.
ಖಂಡಿತ ಖಂಡಿತ ಖಂಡಿತ. ಅದು ಯಾರು ಸಾಧನೆ ಮಾಡ್ತಾರೋ ಅವರಿಗೆ ಹುಡ್ಕೊಂಡ್ ಬರುತ್ತೆ ಅದು.
ಆದ್ರೆ ಸಾಧನೆ ಮಾಡಿ
ಹ್ಮ್
ಅದನ್ನ ನಾವು ಅಪ್ರಿಶಿಯೇಟ್ ಮಾಡ್ಬೇಕು ಬಿಟ್ರೆ ಅದನ್ನ ನಾವು ಕಿಂಡಲ್ ಮಾಡಬಾರ್ದು ಅನ್ನೋ ವಿಚಾರ ಅಲ್ವಾ?
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗೆ ನನಗೆ ಸಮಾಜ ರತ್ನ ಇರ್ಬೋದು, ಸೇವರತ್ನ ಇರ್ಬೋದು, ಚಂದ್ರಮುಖಿ ಇರ್ಬೋದು, ಪ್ರಾಣಸಖಿ ಇರ್ಬೋದು, ಆನಂತರದಲ್ಲಿ ಸಾಮಾಜಿಕವಾಗಿ ಸೇವೆ ಮಾಡಿದ್ದು, ಫ್ಯಾಷನ್ ಡಿಸೈನರು, ಅಂಬೇಡ್ಕರ್ ರತ್ನ ಪ್ರಶಸ್ತಿ, ತುಂಬಾ ಡಿಸೈನರಿಗೆ ಸಂಬಂಧಪಟ್ಟಂಗೆ, ಆಮೇಲೆ ಮೇಕಪ್ ಆರ್ಟಿಸ್ಟ್ ಸಂಬಂಧಪಟ್ಟಂಗೆ ತುಂಬಾ ಒಂದು 15-20ಕ್ಕೂ ಜಾಸ್ತಿ ಪ್ರಶಸ್ತಿಗಳು ನನಗೆ ಬಂದಿದೆ ಸರ್ ನನಗೆ.
ಹ್ಮ್ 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 ಖಂಡಿತ ಮೇಡಮ್, ಈ ಪ್ರಶಸ್ತಿಗಳು ನಿಮ್ಮ ಸಾಧನೆಗೆ ಒಂದು ರೀತಿ ಮೈಲಿಗಲ್ಲಿದ್ದ ಹಾಗೆ.
ಹೌದು
ಅಂದ್ರೆ ಬೇರೆಯವರ ಒಂದು ಮಹಿಳೆಯರ ಜೀವನದಲ್ಲಿ ನೀವೊಂದು ದಾರಿದೀಪ ಆಗ್ತಾ ಇದ್ದೀರಿ.
ಹೌದು.
ಇವತ್ತಿನ ಪ್ರಸಕ್ತ ಸನ್ನಿವೇಶದ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಏನು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಏನ್ ವಿಚಾರ ಅಂತ ಹೇಳಿದ್ರೆ ಸರ್, ಇವಾಗ ಮಹಿಳೆಯರು ಖಾಲಿ ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡುವಂಥದ್ದಲ್ಲ, ಅವರು ಹೊರಗಡೆ ಬರಬೇಕು.
ಹಾಂ, ಹೌದು
4 ದಿವಸ ಹೊರಗಡೆ ಪ್ರಪಂಚವನ್ನ ಅವರು ನೋಡ್ಬೇಕು. ಹಾಗಂತ ಹೇಳಿ ನಮ್ಮ ಒಂದು ಇದನ್ನ ಸುತ್ತರಿಯುವಂಥದ್ದಲ್ಲ, ಒಂದ್ ಕಡೆ ಹೋಗ್ಬೇಕು, ಒಂದ್ ವಿಚಾರಗಳ ಬಗ್ಗೆ ತಿಳ್ಕೊಬೇಕು.
ಹೌದು.
ಒಂದ್ ವಸ್ತು, ಇದೀಗ ಒಂದ್ ವಸ್ತು ಇದೆ, ಇದರ ಪ್ರೈಸ್ ಎಷ್ಟು, ಹೊರಗಡೆ ಎಷ್ಟು ಸಿಗತ್ತೆ, ಇಲ್ಲಿ ಹಳ್ಳಿಗೆ ತಂದಾಗ ಎಷ್ಟು ಸೇಲ್ ಮಾಡ್ತಾರೆ, 1 to triple ಇರುತ್ತೆ, ಡೈರೆಕ್ಟ್ ತಗೊಂಬಂದಾಗ ಡಬಲ್ ಇರುತ್ತೆ.
ಹ್ಮ್ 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 ಹ್ಮ್
ಇನ್ನೂ ಡೈರೆಕ್ಟ್ ಆಗಿ ನಾವು ಮ್ಯಾನುಫ್ಯಾಕ್ಚರ್ ಇದಕ್ಕೆ ಹೋದಾಗ ನಮ್ಗೆ ಖಾಲಿ ಒಂದು 10 ರೂಪಾಯಿ ಸಿಗತ್ತೆ, ಬೇರೆ ಇನ್ನೊಂದು ಸೆಕ್ಷನ್ ಹೋದಾಗ 20 ರೂಪಾಯಿ, ಇನ್ನೊಂದು ಮತ್ತೊಂದ್ ಕಡೆ ಹೋದಾಗ 30, 40 ಹಿಂಗೆಲ್ಲ ಆಗುತ್ತೆ.
ಹ್ಮ್ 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 ಅದೇ. ಹ್ಮ್ ಹ್ಮ್ ಅದೇ ನಾಲ್ಕು ಗೋಡೆ ಮಧ್ಯೆ ಇರೋದಕ್ಕಿಂತ ಹೊರಗಿನ ಪ್ರಪಂಚ.
ಹೊರಗಿಂದ. ಆಮೇಲೆ ಇನ್ನೊಂದು, ವಿದ್ಯೆ ಹತ್ತಿಲ್ಲ ಅಂತಾನೂ ಯೋಚನೆ ಮಾಡೋದ್ ಬೇಡ.
ಹ್ಮ್ ಹ್ಮ್
ಇವತ್ತು ನಮ್ಮ ದೇಶ ಆಳೋರು ವಿದ್ಯಾವಂತರ, ದೇಶ ಆಳುವಂತರು ಈಗ ಇದಾರೆ, ವಿದ್ಯಾವಂತರೇ.
ಹ್ಮ್ ಹಾಂ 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 ಹ್ಮ್
ಆದ್ರೆ ಅವರ ಕೆಳಗೆ ಕೆಲಸ ಮಾಡುವಂತವ್ರು ಎಷ್ಟು ವಿದ್ಯಾವಂತರು ಅಲ್ವಾ?
ಹ್ಮ್ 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 ಹೌದು. ಹ್ಮ್ ಹ್ಮ್
ಹಾಗಾಗಿ ಆ ಯೋಚನೆ ಅಡಿನಲ್ಲಿ ಯೋಚನೆ ಮಾಡಿದ್ರೆ ನಮ್ಗೆ ವಿದ್ಯೆ ಹತ್ಲಿ ಹತ್ಲಿತಿ ಇರ್ಲಿ, ಗೌರ್ಮೆಂಟ್ ಸೌಲಭ್ಯಗಳನ್ನ ಕೊಟ್ಟಿದೆ, ಮುಂದೆನೂ ಕೊಡ್ತಾ ಇರತ್ತೆ, ಆಯ್ತಾ?
ಹ್ಮ್ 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 ಹ್ಮ್
ಅದನ್ನ ನಾವೇನ್ ಮಾಡ್ಬೇಕು, ಉಪಯೋಗಿಸ್ಕೋಬೇಕು.
ಹ್ಮ್
ನಮ್ಮ ಒಂದು ಕೆಲಸ ಕಾರ್ಯಗಳನ್ನ ನಾವು ತೊಡಸ್ಕೋಬೇಕು, ಸ್ವಂತ ಉದ್ಯೋಗ ಮಾಡ್ಕೋಬೇಕು, ಮೇಲ್ ಬರ್ಬೇಕು, ಬೇರೆಯವರ ಎದುರುಗಡೆ ನಾವು ನಿಂತು ಬೆಳಿಬೇಕು. ಯಾಕಂದ್ರೆ ಶತ್ರುಗಳಿದ್ರೇನೆ ಈಗಿನ ಕಾಲದಲ್ಲೇ ಬೆಳಿಲಿಕ್ಕೆ ಸಾಧ್ಯ. ನಾನು ಇಲ್ಲಿ ಸರ್ ಶತ್ರುಗಳನ್ನ ಗೌರ್ಮೆಂಟ್ ಗೊಬ್ಬರಿಗೆ ನಾನು ಹೋಲಿಸ್ತೀನಿ, ಗೌರ್ಮೆಂಟ್ ಗೊಬ್ಬರಕ್ಕೆ, ಕೊಟ್ಟಿಗೆಲಿರೋ ಗೊಬ್ಬರಕ್ಕೆ ಹೋಲ್ಸಲ್ಲ.
ಖಂಡಿತ. ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ ಕೊಟ್ಟಿಗೆಲಿರೋ ಗೊಬ್ಬರ ಇದೆಯಲ್ಲ, ತುಂಬಾ ಪರಿಶುದ್ಧವಾದ ಗೊಬ್ಬರ.
ಖಂಡಿತ. ಹ್ಮ್ ಹ್ಮ್
ಈ ಒಂದು ಏನು ಇದ್ರ ಗೊಬ್ಬರ ಇರುತ್ತಲ್ಲ, ಇದು ನಾವು ಯೂರಿಯಾ ಪೊಟ್ಯಾಷಿಯಂ ಗೊಬ್ಬರಗಳು, ಕೆಮಿಕಲ್ ಗೊಬ್ಬರಗಳು ಬೇಗ ಬೇಗ ಸಸಿ ಬೆಳೆಯುತ್ತಂತೆ.
ಹ್ಮ್ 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 ಕೆಮಿಕಲ್. ಹ್ಮ್ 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 ಹ್ಮ್
ನಾವು ಶತ್ರುಗಳ ಜೊತೆಗೆ ಹೇಗಿರ್ತೀವಿ, ಆ ಶತ್ರುಗಳು ನಮ್ಮನ್ನ ಹೇಗೆ ನಮ್ಮನ್ನ ಅಂದ್ರೆ ಅವ್ರ ಅಸ್ತ್ರ ಲಾಸ್ಟಿಂಗ್ ಏನು ಅಂತ.
ಅದೇ ನಿಧಾನ ಆದ್ರೂ ಕೂಡ ನಮ್ಮಲ್ಲಿ ಒಂದು ಫಲವತ್ತತೆ ಚೆನ್ನಾಗಿರುತ್ತೆ.
ಹೌದು ಹೌದು, ಇದು ಹೆಂಗಿರುತ್ತೆ ಅಂತ ಹೇಳಿದ್ರೆ ನೇರವಾಗಿ ನಮ್ಮನ್ನ ಇದ್ ಮಾಡೋದ್ರಿಂದ ಬೇಗ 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 ಬೆಳ್ಕೊಂಡು ಹೋಗೋದಕ್ಕೆ ಉದಾಹರಣೆ.
ಹ್ಮ್ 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 ಹೌದು ಹೌದು. ಹ್ಮ್ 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 ಈ ಒಂದು ಹಂತಕ್ಕೆ ಬರ್ಲಿಕ್ಕೆ ಅದೇ ನಿಮ್ಗೆ ದಾರಿ ಅಂತ ಹೇಳ್ತೀರಿ ನೀವು.
ಹಾಗಾಗಿ ಇಂಥ ಶತ್ರುಗಳು ನಮ್ಗಿರೋದ್ರಿಂದನೇ ನಮ್ಗೆ ತುಂಬಾ ಒಳ್ಳೆ ಇದೊಂದು ಗೊಬ್ಬರಕ್ಕೆ ಹೋಲಿಸ್ತೀನಿ ನಾನು. ಹೌದು ಹೌದು ಸರ್, ಖಂಡಿತ, ಡೆಫಿನೆಟ್ಲಿ ಹೌದು.
ಹ್ಮ್.
ಖಂಡಿತ ಮೇಡಮ್, ಇವತ್ತಿನ ಸಮಾಜದಲ್ಲಿ ಯಾರಾದ್ರೂ ಹೆಣ್ಮಕ್ಳು ಜೀವನದಲ್ಲಿ ಜಿಗುಪ್ಸೆಗೊಂಡು ಮನೇಲಿ ಏನೋ ಒಂದು ಘಟನೆ ನಡೆದಿರುತ್ತೆ, ಇನ್ನೊಂದೇನೊಂದಾಗಿರುತ್ತೆ, ಅಂತ ಮಕ್ಳು ಏನಾದ್ರು ನಿಮ್ಮ ಸಹಾಯ ಬೇಡ್ಕೊಂಡು ಬಂದ್ರೆ ಅವ್ರಿಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಅವ್ರಿಗೆ ನಿಮ್ಗೆ ಮಾಹಿತಿ ಕೊಡ್ತೀರಾ, ನಿಮ್ದು ಅಡ್ರೆಸ್?
ಖಂಡಿತ. ಆ ಹಿಂದೆ 3.5 ವರ್ಷದ ಹಿಂದೆ ಒಂದು ಲೇಡಿ ಏನು ನಮ್ಮ ಹತ್ರ ಮಾತಾಡಿ ಸೂಸೈಡ್ ಮಾಡ್ಕೋಬೇಕಂತ ಯೋಚನೆ ಮಾಡಿದ್ರು. ಅಂತವ್ರನ್ನ ನಾನು ಹೇಳೋದಿಲ್ಲ ಹೆಸರು, ಬಟ್ ನಮ್ಮನೇಲೆ ಬಿಟ್ಕೊಂಡು ಹೇಳ್ಬಾರ್ದು, ಊಟ ತಿಂಡಿ ಬಟ್ಟೆ ನಾವೇ ಕೊಟ್ಟು ಇವತ್ತು ಹೆಣ್ಮಕ್ಳು ಎರಡನ್ನ ಸಾಕೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತಿದ್ದಿದೆ. ಎಷ್ಟೋ ಸಂಸಾರಗಳನ್ನ ಒಂದ್ ಮಾಡಿದೀವಿ. ಹಾಗೇನೆ ಇನ್ನಷ್ಟು ಅದನ್ನ ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಹೋಗಿ ಕೆಲವೊಂದಷ್ಟು ನಮ್ಗೇನೆ ಅಪಪ್ರಚಾರಗಳು ಆಗಿದ್ದಿದೆ. ಸೊ ಅದನ್ನ ಯಾವ್ದನ್ನ ನಾನು ಇಟ್ಕೊಳ್ಳಲ್ಲ, ಯಾಕಂದ್ರೆ ಅದೆಲ್ಲ ಹೆಗ್ಲ ಮೇಲೆ ಕೂತಿರೋ ಧೂಳು ಅಂತ ಹೇಳಿ ಉಬಿಸ್ಕೊಂಡು ನಾನು ಹೋಗ್ತಾ ಇರ್ತೀನಿ.
ಖಂಡಿತ ಹೌದು.
ಯಾಕಂತ ಹೇಳಿದ್ರೆ ಇವತ್ತಿನ ಮಟ್ಟದಲ್ಲಿ ಧೈರ್ಯನೇ ನಮ್ಗೆ ಅಡಿಪಾಯ.
ಹ್ಮ್ ಹೌದು.
ಧೈರ್ಯ ಅವಾಗ ಹೋಗ್ಬೇಕು.
ಹ್ಮ್
ಇವತ್ತು ಸಾಲ ಮಾಡ್ಕೊಂಡಿದೀವಿ ಅಂತ ನಾವು ಸಾಯೋದಲ್ಲ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ನಾವು ಸಾಲ ಮಾಡಿದೀವಿ ಅಂತ ನಾವು ಸತ್ತಾಗ ನಾವು ತಗೊಂಡ್ ಹೋಗ್ಲಿಕ್ಕಾಗಲ್ಲ.
ಖಂಡಿತ.
ಸಾಲ ಮಾಡಿ ಮನೆನೂ ಕಟ್ಬೇಕಾಗತ್ತೆ, ಒಂದು ಮದ್ವೆನೂ ಮಾಡ್ಬೇಕಾಗತ್ತೆ.
ಹೌದು.
ಹಾಗಾಗಿ ಅದಕ್ಕೆ ಹೆಂಗ್ ತೀರಿಸ್ಬೇಕು, ನಮ್ಮ ಹಾಸಿಗೆಗೆ ಎಷ್ಟು ಕಾಲ್ ಚಾಚ್ಬೇಕು ಅಷ್ಟೇ ಮಾತ್ರ ಇರ್ಬೇಕು ನಾವು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ನಿಮಗೆ ಏನೇ ಒಂದು ಸಹಾಯ ಸಹಕಾರ ಏನಾದ್ರೂ ಬೇಕಾಗಿದ್ದಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕೈಲಾಗಿರೋ ಸಹಾಯವನ್ನು ಕೂಡ ನಾವು NGO ಕಡೆಯಿಂದ ಮಾಡ್ತೀವಿ, ನನ್ನ ಕಡೆಯಿಂದನೂ ಮಾಡ್ತೀನಿ. ಹಾಗೆ ನಮ್ಮ ಅಹಿಂದ ಸಂಘಟನೆ ಇದೆ, ಅದ್ರ ಕಡೆಯಿಂದನೂ ಮಾಡ್ತೀವಿ. ನಮ್ಮ ಸಂಘಟನೆಯಲ್ಲಿ ಯಾರದೇ ರೈತರಿಗೆ ಕೂಡ ಮೋಸ ಹೋದಲ್ಲಿ ನಮ್ಮ ಕಾಂಟ್ಯಾಕ್ಟ್ ಮಾಡಿ, ನಾನು ನಂಬರ್ ಕೊಡ್ತೀನಿ. ಹಾಗೆ ಹೆಣ್ಮಕ್ಳುಗಳಿಗೆ ಎಲ್ಲೇ ತೊಂದರೆ ಆಗಿದ್ದಲ್ಲೂ ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡಿ, ನನ್ನ ಕೈಯಲ್ಲಾಗಿರುವಂಥ ಸಹಾಯವನ್ನು ನಾನು ಖಂಡಿತ ನಾವು ಮಾಡೇ ಮಾಡ್ತೀನಿ. ನನ್ನ ನಂಬರ್ನ ತಗೊಳ್ಬೋದು, 7618743600, 7618743600.
ಹ್ಮ್ ಇನ್ನೊಂದ್ಸತಿ ಹೇಳಿ ಮೇಡಮ್.
ಇದು ಒಂದು ನಂಬರ್ ಇದೆ ನನ್ನ ಹತ್ರ. ಈ ನಂಬರಿಗೆ ಎನಿ ಟೈಮ್ ನೀವು ಕಾಲ್ ಮಾಡಿ, ನಾನು ನಿಮಗೆ ಏನು ಅದಕ್ಕೆ ಸೊಲ್ಯೂಷನ್ ಇದೆ ಕೊಡ್ತೀನಿ. ಹಾಗೆ ಇನ್ ಕೇಸ್ ಎತ್ತಿಲ್ಲ ಅಂತ ಹೇಳಿದ್ರೆ, not reachable ಇದ್ರೆ ನಂಗೆ ಒಂದು ಮೆಸೇಜ್ ಹಾಕಿ, ನಾನೇ ನಿಮಗೆ ವಾಪಸ್ ಕಾಲ್ ಮಾಡ್ತೀನಿ. ನಾನು ಏನೇ ಕಷ್ಟ ಆಗಿರಲಿ, ಏನೇ ಸಮಸ್ಯೆ ಆಗಿರಲಿ, ನಿಮ್ಗೆ ಎಂಥದೇ ಸ್ಥಿತಿ ಬರಲಿ, ಜೀವ ಹೋಗುವಂಥದ್ದು, ನಮ್ಗೊಂದು ಕಾಲ್ ಮಾಡಿ. ನಮ್ಮ ಕೈಲಾಗಿರೋದು ಸಹಾಯ ನಾವು ಮಾಡೇ ಮಾಡ್ತೀವಿ. ನಾವು ನಿಮಗೋಸ್ಕರ ನಾವು ಇದ್ದೇ ಇದ್ದೀವಿ. ಹಾಗೇನೆ ನಮಗೆ ಕೆಲಸ ಇಲ್ಲ ಅಂತಕ್ಕಂಥವ್ರು ನಮಗೆ ಕಾಲ್ ಮಾಡಿ, ನಮ್ಮಲ್ಲೇ ಟ್ರೈನಿಂಗ್ ಕೊಟ್ಟು ಕೆಲಸ ಕೊಡುವಂಥ ಕೆಲಸ ಕೂಡ ನಾವು ಮಾಡ್ತೀವಿ. ಇದಿಷ್ಟು ವಿಚಾರವನ್ನು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಮಗೆ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು.
ಖಂಡಿತ ಮೇಡಮ್, ಇವತ್ತು ನಾವೇನು ಹೆಣ್ಮಕ್ಳು ಕೂಡ ನಾವು ಬೆಳಿಬೋದು, ಸಮಾಜದಲ್ಲಿ ನಾವು ಕೂಡ ನಮ್ಮ ಕಾಲ ಮೇಲೆ ನಿಂತ್ಕೋಬೋದು ಅನ್ನೋದನ್ನ ನೀವು ಮಾಡಿ ತೋರಿಸಿದ್ದೀರಿ. ಇಂಥ ಸಾವಿರಾರು ಮಹಿಳೆಯರಿಗೆ ದಾರಿದೀಪ ಆಗಿದ್ದೀರಿ ಅಂತ ಒಂದು ಪರಿಚಯ ಮಾಡಿಕೊಡ್ತಕ್ಕಂಥ ಅವಕಾಶ ನಮಗೆ ಸಿಕ್ಕಿದೆ. ಹಾಗಾಗಿ ಇದರೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಬಂದು ನಿಮ್ಮೆಲ್ಲ ಪರಿಚಯ ಮಾಡಿಕೊಟ್ಟು ಮುಂದಿನ ಯಾವುದೇ ಒಬ್ಬ ಮಹಿಳೆ ಕೂಡ ಜೀವನದಲ್ಲಿ ಯಶಸ್ಸನ್ನು ಗಳಿಸ್ಬೋದು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದ್ದೀರಿ. ಹಾಗೆ ಮತ್ತೊಮ್ಮೆ ನಿಮಗೆ ನಮ್ಮ ಕಾರ್ಯಕ್ರಮ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ ಮೇಡಮ್. ನಮಸ್ಕಾರ.
ನಮಸ್ತೆ ಸರ್, thank you.